ಈ ಕಥೆಯ ನಾಯಕ Mahi S S L C ಓದೋ ಟೈಮಲ್ಲಿ ತುಂಬ ಜೀನಿಯಸ್ ಇರ್ತಾನೆ. ಆದರೆ ಮ್ಯಾಥ್ಸ್ ಒಂದನ್ನು ಬಿಟ್ಟು. ಒಂದಿನ ಒಂದು ಹುಡುಗಿನ ನೋಡಿ ಅವಳು ಇವನಿಗೆ ತುಂಬ ಇಷ್ಟ ಆಗ್ತಾಳೆ. ವಿಪರ್ಯಾಸ ಅಂದರೆ ಅವಳು ಸೇರ್ಕೊಳ್ಳೋ ಕಾಲೇಜ್ಗೆ ಸೇರ್ಕೋಬೇಕು ಅಂದರೆ ಮ್ಯಾಥ್ಸಲ್ಲಿ ನೈಂಟಿ ಫೈವ್ ಸ್ಕೋರ್ ಮಾಡಬೇಕು ಅಂತ ಅವರಮ್ಮ ಕಂಡೀಷನ್ ಆಗ್ತಾರೆ. ನಮ್ಮ ಹೀರೋಗೆ ಮ್ಯಾಥ್ಸಲ್ಲಿ ಸ್ಕೋರ್ ಮಾಡೋಕೆ ಆಯ್ತಾ? ಸ್ಕೋರ್ ಮಾಡಿದ್ರು ಹೇಗೆ ಸ್ಕೋರ್ ಮಾಡ್ದ? ಆ ಹುಡುಗಿ ಮಹಿಗೆ ಸಿಗ್ತಾಳ. ಇದನ್ನೆಲ್ಲ ಬ್ಯೂಟಿಫುಲ್ ಆಗಿ ಹೇಳಿರೋ ಸಿನಿಮಾನೇ ಬಾಯ್. ಬನ್ನಿ ಕತೆ ಶುರು ಮಾಡೋಣ. ಮೊದಲನೇ ಸೀನಲ್ಲಿ ನಮ್ಮ ಕಥೆಯ ನಾಯಕ ಮಹಿ ಎಕ್ಸಾಮ್ ಬರಿತಾ ಇರ್ತಾನೆ. ಅದು ಕೂಡ ಮ್ಯಾಥ್ಸ್ ಎಕ್ಸಾಮ್. ಕಾಲರಿಂದ ಚೀಟ್ ತೆಗಿತಾನೆ ಕಾಪಿ ಹೊಡೆಯೋಕೆ. ಆ ಚೀಟ್ ನೋಡ್ತಿದ್ರೆ ಗೊತ್ತಾಗುತ್ತೆ ಅದು ಮ್ಯಾಥ್ಸ್ ಎಕ್ಸಾಮ್ ಅಂತ. ಇನ್ನೇನು ಎಕ್ಸಾಮ್ ಬರಿಬೇಕು, ಆದರೆ ಅವನ ಪೆನ್ನಲ್ಲಿ ಇಂಕಿಲ್ಲ. ಇನ್ವಿಜಿಲೇಟರೇ ಪೆನ್ ಕೊಡ್ತಾರೆ. ಕಾಪಿ ಹೊಡೆಯೋಕ್ಕೆ ಟ್ರೈ ಮಾಡ್ತಾ ಮಾಡ್ತಾನೆ ಹನ್ನೆರಡು ಗಂಟೆ ಆಗೋಗುತ್ತೆ. ಇನ್ವಿಜಿಲೇಟರ್ ಬಂದು ಪೇಪರ್ ಕಿತ್ಕೋತಾರೆ. ಪೇಪರ್ ಕೆಳಗಡೆ ಇಟ್ಟಿದ್ದ ಚಿಟ್ ಕೆಳಗೆ ಬೀಳುತ್ತೆ. ಮಹಿ ಅದನ್ನ ಎತ್ಕೊಂಡು ಬಾಯಿಗೆ ಹಾಕೊಂಡು ಒಗ್ದು ನುಂಗ್ಬಿಡ್ತಾನೆ. ಇನ್ವಿಜಿಲೇಟರ್ ಮಹಿನ ಎಳ್ಕೊಂಡು ಬಂದು ಒಂದು ರೂಮ್ ಒಳಗೆ ಹಾಕ್ತಾರೆ. ಅಲ್ಲಿದ್ದ ಇನ್ನೊಬ್ಬ ವ್ಯಕ್ತಿ ಒಂದು ಡಿವೈಸ್ ತಗೊಂಡು ಮಹಿ ಬಾಡಿನ ಸ್ಕ್ಯಾನ್ ಮಾಡ್ತಾನೆ. ಮಹಿ ಹೊಟ್ಟೆ ಒಳಗೆ ಚಿಟ್ಟಿರೋದು ಗೊತ್ತಾಗುತ್ತೆ. ಪೇಪರ್ ಮೇಲೆ ಡಿಬಾರ್ ಫಾರ್ ಹಂಡ್ರೆಡ್ ಇಯರ್ಸ್ ಅಂತ ಸೀಲ್ ಹಾಕ್ತಾರೆ. ಆದರೆ ಅದೆಲ್ಲ ಮಹಿದು ಕನಸಾಗಿರುತ್ತೆ. ಇವಾಗ ಮಹಿಗೆ ಸ್ಟಡಿ ಹಾಲಿಡೇಸ್ ಕೊಟ್ಟಿರ್ತಾರೆ. ಟೂ ಡೇಸ್ ಆದಮೇಲೆ ಮ್ಯಾಥ್ಸ್ ಎಕ್ಸಾಮ್ ಇರುತ್ತೆ. ಮಹಿಗೆ ಮ್ಯಾಥ್ಸ್ ಕಂಡ್ರೆ ಆಗಲ್ಲ, ಆದರೂ ಓದ್ಕೊಳ್ಳೋಕೆ ಕೂತ್ಕೋತಾನೆ. ಎರಡು ನಿಮಿಷ ಮ್ಯಾಥ್ಸ್ ಬುಕ್ ನೋಡಿ ಕ್ಲೋಸ್ ಮಾಡಿ ಡ್ರಾರ್ ಓಪನ್ ಮಾಡಿ ಒಂದು ಹುಡುಗಿ ಫೋಟೋನ ತಗೊಳ್ತಾನೆ. ಅವಳೇ ಈ ಕಥೆಯ ನಾಯಕಿ, ಹೆಸರು ವರ್ಣ. ಆವಾಗ ಮಹಿಗೆ ಅವನ ಫ್ರೆಂಡಿಂದ ಕಾಲ್ ಬರುತ್ತೆ. ಅವ್ನು ಕಾಲ್ ಮಾಡಿ ಮಹಿಗೆ, ನನಗೆ ಒಂದು ಕೆಟ್ಟ ಕನ್ಸು ಬಿತ್ತು, ಅದರಲ್ಲಿ ನಾನು ಟೆಂತ್ ಎಕ್ಸಾಮ್ ಫೇಲ್ ಆಗಿ ಮತ್ತೆ ಟೆಂತ್ನೇ ಓದ್ತಿದ್ದೆ, ಎಲ್ಲರೂ ನನ್ನ ಅಣ್ಣ ಅಣ್ಣ ಅಂತ ಕರಿತಾ ಇದ್ರು, ಖುಷಿ ವಿಷಯ ಏನು ಅಂದರೆ ನನ್ನ ಪಕ್ಕದಲ್ಲಿ ನೀನು ಇದ್ದೆ ಅಂತಾನೆ. ಅದಕ್ಕೆ ಮಹಿ ನನಗೂ ಕನಸು ಬಿದ್ದಿತ್ತು ಅಂತ ಅವನ ಕನಸು ಬಗ್ಗೆ ಹೇಳ್ತಾನೆ. ಆಮೇಲೆ ವರ್ಣಗೆ ರಿಟರ್ನ್ ಗಿಫ್ಟ್ ಕೊಡಬೇಕು, ಏನಾದರೂ ಐಡಿಯಾ ಹೇಳು ಅಂತ ಮಹಿ ಕೇಳ್ತಾನೆ. ಅದಕ್ಕೆ ಮಹಿ ಫ್ರೆಂಡ್ ಟೂ ಡೇಸಲ್ಲಿ ಪ್ರೀ ಫೈನಲ್ಸ್ ಎಕ್ಸಾಮ್ ಇದೆ, ಅದನ್ನ ಬಿಟ್ಟು ರಿಟರ್ನ್ ಗಿಫ್ಟ್ ಅಂತೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಮಹಿಗೆ ಏನೋ ಐಡಿಯಾ ಬರುತ್ತೆ. ಅವನು ಅವನ ಅಜ್ಜಿ ರೂಮ್ಗೆ ಹೋಗಿ ಮಡಿಕೆ ಹುಂಡಿಯಿಂದ ದುಡ್ಡು ಎತ್ಕೊಂಡು ಬಂದು ಮತ್ತೆ ಫ್ರೆಂಡ್ಗೆ ಕಾಲ್ ಮಾಡಿ, ನಾನು ಸಂಜೆ ಬಂದು ವರ್ಣಾಗೆ ಏನು ರಿಟರ್ನ್ ಗಿಫ್ಟ್ ಕೊಡ್ತೀನಿ ಅಂತ ಹೇಳ್ತೀನಿ, ಅಷ್ಟವರೆಗೂ ನಮ್ಮಮ್ಮ ಕಾಲ್ ಮಾಡಿದ್ರೆ ಕಂಬೈನ್ ಸ್ಟಡೀಸ್ ಮಾಡ್ತಿದ್ದೀವಿ ಅಂತ ಹೇಳು ಅಂತ ಹೇಳಿ ಅಲ್ಲಿಂದ ಸೈಕಲ್ ತೊಗೊಂಡು ಎಲ್ಲಿಗೂ ಹೋಗೋಕೆ ಶುರು ಮಾಡ್ತಾನೆ. ಹೋಗ್ತಾ ದಾರಿಲಿ ಒಂದು ಅಣ್ಣನ ಸೈಕಲ್ ಜೊತೆ ಫೈಟ್ ಕೊಡ್ತಾ ಆ ಅಣ್ಣನ ಸೈಕಲ್ ಹಿಡ್ದಾಕಿ ಒಂದು ಮಾರ್ಕೆಟ್ಗೆ ಬರ್ತಾನೆ. ಅಲ್ಲಿ ಬಂದು ಒಂದು ಅಂಗಡಿಯವ್ರ ಹತ್ರ ಇಲ್ಲಿ ಅಕ್ಕಿ ಕಾಳ ಮೇಲೆ ಹೆಸರು ಬರೀತಾರಂತಲ್ಲ, ಆ ಅಂಗಡಿ ಎಲ್ಲಿದೆ ಅಂತ ಕೇಳಿ ತಿಳ್ಕೊಂಡು ಆ ಅಂಗಡಿ ಹತ್ರ ಹೋಗಿ ಕೂತ್ಕೋತಾನೆ. ಆ ಅಂಗಡಿ ಹತ್ರ ಇದ್ದ ಕಸ್ಟಮರ್ಸ್ ಎಲ್ಲ ಖಾಲಿ ಆದ್ಮೇಲೆ ಅಲ್ಲಿಗೆ ಹೋಗ್ತಾನೆ. ಅವಾಗ ಓನರ್ ಮಹಿಗೆ, ನೀನು ಇಲ್ಲಿಗೆ ನಿಮ್ಮ ಹುಡುಗಿ ಹೆಸರು ಬರ್ಸೋಕೆ ಬಂದಿದ್ರೆ ಅದು ಆಗಲ್ಲ, ಇಲ್ಲಿಂದ ಹೋಗ್ಬಿಡು, ಒಬ್ಬ ಟೀನೇಜ್ ಹುಡುಗಿ ತಂದೆಯಾಗಿ ಹೇಳ್ತಿದ್ದೀನಿ, ನಿಮ್ಮ ಏಜ್ ಲವರ್ಸ್ಗೆ ನಾನು ಹೆಲ್ಪ್ ಮಾಡಲ್ಲ ಅಂತ ಹೇಳ್ತಾನೆ. ಅದನ್ನ ಕೇಳಿ ಮಹಿ ಅಲ್ಲಿಂದ ದೂರ ಹೋಗಿ ಕೂತ್ಕೋತಾನೆ. ಓನರ್ ಅಲ್ಲಿಂದ ಹೋದ್ಮೇಲೆ ಅಲ್ಲಿ ಕೆಲಸ ಮಾಡ್ತಿದ್ದ ವರ್ಕರ್ ಮಹಿ ಹತ್ರ ಹೋಗಿ, ನೀನು ಇವತ್ತು ಸೈಕಲಲ್ಲಿ ನನ್ನ ಜೊತೆ ಪೈಪೋಟಿ ಮಾಡಿದ್ಕೆ ನಾನು ಬೇಗ ಬಂದು ಅಂಗಡಿ ತೆಗೆದು ಓನರ್ ಹತ್ರ ಬೈಸ್ಕೊಳ್ಳೋದ್ರಿಂದ ತಪ್ಪಿಸ್ಕೊಂಡೆ, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ, ಅದಕ್ಕಿಂತ ಮುಂಚೆ ನನಗೆ ನಿನ್ನ ಸ್ಟೋರಿ ಹೇಳು ಅಂತಾನೆ. ಆವಾಗ ಮಹಿ ಅವ್ನ ಸ್ಟೋರಿ ಹೇಳೋಕೆ ಶುರು ಮಾಡ್ತಾನೆ. ಕತೆ ಅವನ ಮನೆಗೆ ಶಿಫ್ಟ್ ಆಗುತ್ತೆ. ಮನೇಲಿ ಮಹಿ ಅವರಮ್ಮ ಅವರಜ್ಜಿ ಜೊತೆ ಮಹಿ ಇರ್ತಾನೆ. ಮನೇಲಿ ಎಲ್ಲ ಕೆಲಸ ಅಂದರೆ ಚಿಕ್ಕ ಮಕ್ಕಳು ಮಾಡೋ ಎಲ್ಲ ಕೆಲಸನೂ ಅವರಮ್ಮ ಮಹಿಗೆ ಹೇಳ್ತಾ ಇರ್ತಾರೆ. ಆದರೆ ಮಹಿಗೆ ಈ ಚಿಕ್ಕ ಕೆಲಸ ಮಾಡೋದೆಲ್ಲ ಇಷ್ಟ ಇರಲ್ಲ.
ಒಂದಿನ ಅವರಮ್ಮ ಸಕ್ಕರೆ ತೊಗೊಂಡು ಬಾ ಅಂತ ನೂರು ರೂಪಾಯಿ ಕೊಟ್ಟು ಕಳಿಸಿರ್ತಾರೆ. ಅವನು ದಾರಿಲಿ ಹೋಗುವಾಗ ಅವನ ಫ್ರೆಂಡ್ನ ನೋಡ್ತಾನೆ. ಅವ್ರ ಏರಿಯಾ ಅಲ್ಲಿ ಒಬ್ಬ ದಡಿಯ ಇರ್ತಾನೆ. ಆ ದಡಿಯ ಏರಿಯಾ ಅಲ್ಲಿರೋ ಹುಡುಗರ ಹತ್ರ ಪಾಕೆಟ್ ಮನಿ ಕಿತ್ಕೋತಾ ಇರ್ತಾನೆ. ದುರದೃಷ್ಟಕ್ಕೆ ಅವತ್ತು ಮಹಿ ಫ್ರೆಂಡ್ ಆ ದಡಿಯನ ಕೈಲಿ ತಗ್ಲಾಕೊಂಡಿರ್ತಾನೆ. ಮಹಿ ಸೈಕಲಲ್ಲಿ ಹೋಗಿ ಅವನ ಫ್ರೆಂಡ್ನ ಅಲ್ಲಿಂದ ಕರ್ಕೊಂಡು ಬಂದ್ಬಿಡ್ತಾನೆ. ಹಿಂದೆಯಿಂದ ಟಿ ವಿ ಎಸ್ ಎಕ್ಸೆಲ್ ಅಲ್ಲಿ ಆ ದಡಿಯ ಫಾಲೋ ಮಾಡ್ಕೊಂಡು ಬಂದು ಮಹಿ ಹತ್ರ ಇದ್ದ ನೂರು ರೂಪಾಯಿ ಕಿತ್ಕೊಂಡು ಹೋಗ್ತಾನೆ. ಅದನ್ನ ನೋಡಿ ಮಹಿ ಫ್ರೆಂಡ್ ದಡಿಯನ್ಗೆ ನನ್ನ ದುಡ್ಡು ತಗೊಂಡು ಆ ದುಡ್ಡು ಕೊಡು ಅಂತಾನೆ. ಆ ದಡಿಯ ಸರಿ ಅಂತ ಹೇಳಿ ಮಹಿ ಫ್ರೆಂಡ್ ಹತ್ರ ಇರೋ ದುಡ್ಡನ್ನು ಕಿತ್ಕೊಂಡು ಹೋಗ್ಬಿಡ್ತಾನೆ. ಇವಾಗ ಮಹಿಗೆ ತಲೆ ಕೆಡುತ್ತೆ, ಸಕ್ಕರೆ ತಗೊಂಡು ನೂರು ರೂಪಾಯಿಗೆ ಚೇಂಜ್ ತಗೊಂಡು ಹೋಗೋದು ಹೆಂಗೆ ಅಂತ. ಅಂಗಡಿಯವರು ಗೊತ್ತಿರೋದ್ರಿಂದ ಸಕ್ಕರೆ ಹೇಗೋ ತಗೋಬಹುದು, ಆದರೆ ನೂರು ರೂಪಾಯಿಗೆ ಚೇಂಜ್ ಹೇಗೆ ತಗೊಳ್ಳೋದು ಅಂತ ಯೋಚನೆ ಮಾಡುವಾಗ ಒಬ್ಬ ವ್ಯಕ್ತಿ ಒಡೆದೋಗಿರೋ ವಾಸನ ತಂದು ಮಹಿ ಹಿಂದೆ ಬಿಸಾಕ್ತಾನೆ. ಮಹಿ ಪ್ಲಾನ್ ಮಾಡಿ ಆ ಒಡೆದೋಗಿರೋ ವಾಸನ ತಗೊಂಡು ಒಬ್ಬ ಅಣ್ಣಂಗೆ ಇವರೇ ಹೋಗಿ ಗುದ್ದಿ ವಾಸ ಒಡೆದೋಯ್ತು ಅಂತ ಗಲಾಟೆ ಮಾಡ್ತಾರೆ. ಅದಕ್ಕೆ ಆ ಅಣ್ಣ ಸರಿ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾನೆ. ಆದರೆ ಅವನ ಹತ್ರ ಬರೀ ಐವತ್ತು ರೂಪಾಯಿ ಇರುತ್ತೆ. ಅದಕ್ಕೆ ಅವ್ರನ್ನ ಅವನ ಬಟ್ಟೆ ಅಂಗಡಿಗೆ ಕರ್ಕೊಂಡು ಹೋಗ್ತಾನೆ. ಆದರೆ ಅಲ್ಲೂ ದುಡ್ಡಿರಲ್ಲ. ಮಹಿ ಮತ್ತು ಅವನ ಫ್ರೆಂಡ್ ಯಾರಾದರೂ ಕಸ್ಟಮರ್ಸ್ ಬಂದರೆ ನೂರೈವತ್ತು ರೂಪಾಯಿ ಈಸ್ಕೊಳ್ಳೋಣ ಅಂತ ಜೇಬಲ್ಲಿ ಐವತ್ತು ರೂಪಾಯಿ ಇಟ್ಕೊಂಡು ವೆಯ್ಟ್ ಮಾಡ್ತಾ ಇರ್ತಾರೆ. ಆದರೆ ಕಸ್ಟಮರ್ಸ್ ಬದಲು ಇಬ್ಬರು ಮಂಗಳಮುಖಿಯರು ಬರ್ತಾರೆ. ಅಂಗಡಿ ಅಣ್ಣನ ಹತ್ರ ದುಡ್ಡಿಲ್ಲ ಅಂತ ಈಚೆ ಹೋಗುವಾಗ ಒಬ್ಳು ಮಹಿ ಹತ್ರ ದುಡ್ಡು ಕೇಳ್ತಾಳೆ. ಅದಕ್ಕೆ ಇನ್ನೊಬ್ಳು ಚಿಕ್ಕ ಮಕ್ಳು ಹತ್ರ ದುಡ್ಡೆಲ್ಲಿರುತ್ತೆ ಅಂದಾಗ ಮಹಿ ಈಗೋ ಹರ್ಟಾಗಿ ಅವನ ಫ್ರೆಂಡ್ ಜೇಬಿನಿಂದ ಐವತ್ತು ರೂಪಾಯಿ ತೆಗೆದು ಕೊಟ್ಬಿಡ್ತಾನೆ. ಅದೇ ಟೈಮ್ಗೆ ಅಂಗಡಿಗೆ ಇವ್ರ ಹತ್ರ ದುಡ್ಡು ಕಿತ್ಕೊಂಡಿದ್ದ ದಡಿಯ ಬರ್ತಾನೆ. ಬಂದು ನೂರೈವತ್ತು ರೂಪಾಯಿ ಕೊಟ್ಟು ಒಂದು ಶರ್ಟ್ ತೊಗೊಂಡೋಗ್ತಾನೆ. ಅಂಗಡಿ ಹುಡುಗ ನೂರೈವತ್ತು ರೂಪಾಯಿನ ಮಹಿಗೆ ಕೊಟ್ಟು ಆ ಅಂಗಡಿಗೆ ಕಸ್ಟಮರ್ಸ್ ಬಂದಿಲ್ಲ ಅಂತ ನನಗೆ ಬೇಜಾರಾಗ್ತಿಲ್ಲ, ಈ ದಡಿಯ ಡೈಲಿ ಬಂದು ಒಂದೊಂದು ಶರ್ಟ್ ತೊಗೊಂಡೋಗಿ ನನ್ನ ಹುಡುಗಿಗೆ ಕಾಳಾಗ್ತಾನೆ ಅಂತಾನೆ. ಅದಕ್ಕೆ ಮಹಿ ಆ ದಡಿಯ ತಗೊಂಡಿದ್ದ ರೀತಿ ಇರೋ ಶರ್ಟ್ಸ್ ತೊಗೊಂಡು ಆ ದಡಿಯನ್ನ ಏರಿಯಾ ಬಿಟ್ಟು ಓಡೋ ಹಾಗೆ ಮಾಡ್ತೀನಿ ಅಂತ ಹೇಳ್ತಾನೆ. ಆ ದಡಿಯ ತಗೊಂಡಿದ್ದ ಹೊಸ ಶರ್ಟ್ ಹಾಕೊಂಡು ಹುಡುಗಿ ಮನೆ ಮುಂದೆ ಕೂತಿರ್ತಾನೆ. ಅಲ್ಲಿಗೆ ಅದೇ ರೀತಿ ಇರೋ ಶರ್ಟ್ ಹಾಕೊಂಡು ಒಬ್ಬ ವ್ಯಾಪಾರಿ ಬರ್ತಾನೆ. ಇದು ಮಹಿದೇ ಪ್ಲಾನ್ ಆಗಿರುತ್ತೆ. ಆದರೆ ಆ ದಡಿಯ ಆ ಶರ್ಟ್ನ ಉಲ್ಟಾ ಮಾಡಿ ಹಾಕೊಳ್ತಾನೆ. ಮಹಿ ಅಲ್ಲೇ ಕೂತಿದ್ದ ಒಬ್ಬ ಭಿಕ್ಷುಕನಿಗೆ ಹೋಗಿ ಶರ್ಟ್ ಕೊಡ್ತಾ ಇರ್ತಾನೆ ಹಾಕೊಂಡು ದಡಿಯನ್ ಪ್ಲಾನ್ನ ಹಾಳು ಮಾಡೋಕೆ ಅಂತ. ಅದನ್ನ ನಮ್ಮ ಕಥೆಯ ನಾಯಕಿ ವರ್ಣ ಅವಳಮ್ಮನ ಜೊತೆ ಸ್ಕೂಲಿಂದ ಹೋಗುವಾಗ ನೋಡಿ ಮಹಿ ಭಿಕ್ಷುಕನಿಗೆ ಬಟ್ಟೆ ಕೊಡ್ತಾ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇದ್ದಾನೆ ಅಂತ ಅನ್ಕೊಂಡು ಫುಲ್ ಇಂಪ್ರೆಸ್ ಆಗಿಬಿಡ್ತಾಳೆ. ವರ್ಣ ಅವಳ ಮನೆಗೆ ಹೋಗ್ತಾಳೆ. ಅಲ್ಲಿ ಅವಳ ಅಜ್ಜಿ ಇರ್ತಾರೆ. ವರ್ಣ ಬಿಚ್ಚಾಕಿದ್ದ ಬಟ್ಟೆನ ಎತ್ತಿ ಬಕೆಟ್ಗೆ ಆ ಅಜ್ಜಿ ಹಾಕ್ತಾಳೆ. ಅದಕ್ಕೆ ವರ್ಣ ಬಂದು ಅವಳ ಅಜ್ಜಿ ಕೈಗೆ ಒಂದು ಬ್ಯಾಂಡ್ ಹಾಕಿ, ಈ ಬ್ಯಾಂಡ್ನ ನಾನು ಸ್ಕೂಲಲ್ಲಿ ಪೇಪರ್ ತೆಗೆದು ಡಸ್ಟ್ಬಿನ್ಗೆ ಹಾಕಿದ್ಕೆ ಒಳ್ಳೆ ಕೆಲಸ ಮಾಡಿದೆ ಅಂತ ಹೇಳಿ ನನಗೆ ಕೊಟ್ಟರು. ಇವಾಗ ನನ್ನ ಬಟ್ಟೆ ಎತ್ತಿ ಬಕೆಟ್ಗೆ ಹಾಕಿರೋದಕ್ಕೆ ನಿನ್ನ ಕೈಗೆ ನಾನು ಹಾಕ್ದೆ ಅಂತಾಳೆ. ಈ ಕಡೆ ಮಹಿ ಮಂಗಳಮುಖಿಯರಿಗೆ ಕೂಡ ಆ ದಡಿಯ ಹಾಕ್ತಿದ್ದ ಬಟ್ಟೆನ ಹಾಕಿಸಿ ಆ ದಡಿಯನ್ನ ಆ ಏರಿಯಾ ಬಿಟ್ಟೇ ಓಡಿಸ್ತಾರೆ. ಬಟ್ಟೆನೆಲ್ಲ ವಾಪಸ್ ಕೊಡೋಕೆ ಅಂಗಡಿಗೆ ಹೋಗುವಾಗ ಸೈಕಲ್ ಪಂಚರ್ ಆಗುತ್ತೆ. ಅದನ್ನ ಪಂಚರ್ ಶಾಪಲ್ಲಿ ಬಿಟ್ಟು ಬಟ್ಟೆನೆಲ್ಲ ತಗೊಂಡು ಮಹಿ ಬಟ್ಟೆ ಶಾಪ್ಗೆ ನಡ್ಕೊಂಡೇ ಹೋಗ್ತಾ ಇರ್ತಾನೆ. ಮನೆಯಿಂದ ಟ್ಯೂಷನ್ಗೆ ಅದೇ ದಾರಿಲಿ ಹೋಗ್ತಿದ್ದ ವರ್ಣ ಮಹಿನೇ ನೋಡ್ತಾ ಹೋಗ್ತಾ ಇರ್ತಾಳೆ. ಇದನ್ನ ಮಹಿ ಫ್ರೆಂಡ್ ನೋಡ್ತಾನೆ. ಆದರೆ ಮಹಿ ವರ್ಣನ ನೋಡಲ್ಲ. ನೆಕ್ಸ್ಟ್ ಡೇ ಕೂಡ ಸೇಮ್ ಸೀನ್ ರಿಪೀಟ್ ಆಗುತ್ತೆ. ಆವಾಗ ಮಹಿ ಫ್ರೆಂಡ್ ಆ ಹುಡುಗಿ ನಿನ್ನೆ ನೋಡ್ತಾ ಹೋಗ್ತಿದ್ಲು ಅಂತ ಹೇಳ್ತಾನೆ. ಇಬ್ಬರು ಸೈಕಲಲ್ಲೇ ಸ್ಕೂಟಿನ ಫಾಲೋ ಮಾಡ್ತಾ ಹೋಗ್ತಾರೆ. ವರ್ಣ ನ್ಯಾಷನಲ್ ಕಾಲೇಜ್ಗೆ ಹೋಗ್ತಾಳೆ. ಮಹಿಗೆ ಶಾಕ್, ವರ್ಣ ಕಾಲೇಜ್ ಹುಡುಗಿ ಅಂತ. ಆದರೆ ಮಹಿ ಇನ್ನೂ ವರ್ಣ ಮುಖ ನೋಡಿರಲ್ಲ. ಆವಾಗ ಸೆಕ್ಯೂರಿಟಿಯಿಂದ ಗೊತ್ತಾಗುತ್ತೆ ಅಲ್ಲಿರೋರೆಲ್ಲ ಕಾಲೇಜ್ಗೆ ಪ್ರೀ ಅಡ್ಮಿಷನ್ ಆಗೋಕೆ ಬಂದಿರೋರು ಅಂತ.
ಅಂದರೆ ಈ ಕಾಲೇಜಲ್ಲಿ ಅಡ್ಮಿಷನ್ ಆಗಬೇಕು ಅಂದರೆ ಅದರದ್ದೇ ಆದ ರೂಲ್ಸ್ ಇದೆ. ಟೆಂತ್ ಎಕ್ಸಾಮ್ ಬರೆಯೋ ಮುಂಚೆನೇ ಆ ಕಾಲೇಜಲ್ಲಿ ಪ್ರೀ ಅಡ್ಮಿಷನ್ ಆಗಬೇಕಿರುತ್ತೆ. ವರ್ಣ ಅದಕ್ಕೆ ಆ ಕಾಲೇಜ್ಗೆ ಹೋಗಿರ್ತಾಳೆ. ಮಹಿ ಮತ್ತು ಅವನ ಫ್ರೆಂಡ್ ಒಳಗಡೆ ಹೋದಾಗ ಒಂದು ಬೈಕಿಂದ ಕೆಸರೆಲ್ಲ ಮಹಿ ಬಟ್ಟೆ ಮೇಲೆ ಹಾರುತ್ತೆ. ಅದಕ್ಕೆ ಆ ಬೈಕಲ್ಲಿ ಹೋಗ್ತಿದ್ದ ಹುಡುಗ ಅವನ ಹಾಸ್ಟೆಲ್ ರೂಮ್ ಕೀ ಕೊಟ್ಟು ವಾಶ್ ಮಾಡ್ಕೊಂಡು ಹೋಗೋಕೆ ಹೇಳ್ತಾನೆ. ಇಬ್ಬರು ರೂಮ್ಗೆ ಹೋಗ್ತಾರೆ. ಮಹಿ ವಾಶ್ರೂಮ್ಗೆ ಹೋಗ್ತಾನೆ. ಅವನ ಫ್ರೆಂಡ್ ಎಣ್ಣೆ ಮಿಕ್ಸ್ ಮಾಡಿದ್ದ ಥಮ್ಸಪ್ ಕುಡಿದು ತೂರಾಡ್ತಾ ಅಲ್ಲೇ ಇದ್ದ ಬೈನಾಕ್ಯುಲರಲ್ಲಿ ನೋಡ್ತಾ ಇರ್ತಾನೆ. ಅದರಲ್ಲಿ ವರ್ಣ ಕಾಣಿಸ್ತಾಳೆ. ಮಹಿ ವಾಶ್ರೂಮಿಂದ ಈಚೆ ಬಂದು ವರ್ಣನ ನೋಡಿ ಲವ್ವಲ್ಲಿ ಬಿದ್ದೋಗ್ತಾನೆ. ಅಲ್ಲಿಂದ ವರ್ಣ ಹೋಗ್ತಿರೋದನ್ನ ನೋಡಿ ಮಹಿ ಅವನ ಫ್ರೆಂಡ್ನ ಅಲ್ಲೇ ಬಿಟ್ಟು ಸೈಕಲಲ್ಲಿ ವರ್ಣನ ಫಾಲೋ ಮಾಡ್ತಾ ಹೋಗ್ತಾನೆ. ವರ್ಣ ಅವರು ಒಂದು ಮಾರ್ಕೆಟ್ಗೆ ಹೋಗ್ತಾರೆ. ಮಹಿ ಕೂಡ ಅಲ್ಲಿಗೆ ಹೋಗ್ತಾನೆ. ಮಹಿನ ನೋಡಿ ವರ್ಣ ಖುಷಿ ಆಗ್ತಾಳೆ. ಅಲ್ಲೇ ತರಕಾರಿ ಅಂಗಡಿ ಹತ್ರ ಇದ್ದ ಬ್ಲಾಕ್ ಬೋರ್ಡ್ ಮೇಲೆ ವರ್ಣ ಹಾಯ್ ಅಂತ ಬರೆದು ನಿಮ್ಮ ನೇಮ್ ಏನು ಅಂತ ಬರೀತಾಳೆ. ಮಹಿ ಅವ್ನ ನೇಮ್ ಬರೆದು ನಿಮ್ಮ ನೇಮ್ ಏನು ಅಂತ ಬರೀತಾನೆ. ಅಷ್ಟರಲ್ಲಿ ಅವರಮ್ಮ ಅವಳನ್ನ ಅಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತಾರೆ. ವರ್ಣಗೆ ಲೆಟರ್ ಬರೆಯೋಕೆ ಮಹಿ ಬಟ್ಟೆ ಅಂಗಡಿ ಅಣ್ಣನ ಹೆಲ್ಪ್ ತಗೋತಾನೆ. ಆ ಲೆಟರ್ನ ಕಾಪಿ ಮಾಡುವಾಗ ಟೇಪ್ ರೆಕಾರ್ಡಲ್ಲಿ ಮಹಿ ಬರಿತಾ ಇರೋದು ಬರುತ್ತೆ. ಅದನ್ನ ಕೇಳಿ ಗೊತ್ತಾಗುತ್ತೆ ಅವ್ನು ಬರಿತಾ ಇರೋದು ಸಾಂಗ್ ಅಂತ. ಅದಕ್ಕೆ ಆ ಪೇಪರ್ನ ಎಸೆದು ಅವನೇ ಓನಾಗಿ ಲೆಟರ್ ಬರೆಯೋಕೆ ಶುರು ಮಾಡ್ತಾನೆ. ಇಷ್ಟು ದಿನ ವರ್ಣನ ನೋಡಿದ್ನೆಲ್ಲ ನೆನ್ಪು ಮಾಡಿಕೊಂಡು ಲೆಟರ್ ಬರಿತಾನೆ. ಅದನ್ನ ಬುಕ್ಕಲ್ಲಿ ಇಡ್ತಾನೆ. ಮಾರನೇ ದಿನ ಮಹಿ ಸೈಕಲಲ್ಲಿ ವರ್ಣ ಸ್ಕೂಲ್ ಹತ್ರ ಹೋಗ್ತಾನೆ. ಅಲ್ಲಿ ವರ್ಣ ಡಿಸ್ಕ್ ಆಟ ಆಡುವಾಗ ಡಿಸ್ಕ್ ಈಚೆ ಬಂದು ಬೀಳುತ್ತೆ. ಅಲ್ಲಿಗೆ ವರ್ಣ ಬರ್ತಾಳೆ. ಮಹಿ ಕೂಡ ಹೋಗ್ತಾನೆ. ಇಬ್ರು ಇಂಟ್ರೊಡ್ಯೂಸ್ ಮಾಡ್ಕೋತಾರೆ. ವರ್ಣ ಅವಳ ಫ್ರೆಂಡ್ಸ್ನ ಕರಿತಾಳೆ. ಅವಳ ಬ್ಯಾಗಿಂದ ಒಂದು ಬ್ಯಾಂಡ್ ತೆಗೆದು ಮಹಿಗೆ ಹಾಕ್ತಾಳೆ. ಆ ಬ್ಯಾಂಡ್ನ ಮಾಡಿಸಿರೋದು ಮಾರ್ಕೆಟಲ್ಲಿ ಇರೋ ಇವಾಗ ಮಹಿ ಹೋಗಿರೋ ಶಾಪಲ್ಲೇನೆ. ಅಕ್ಕಿ ಕಾಳ ಮೇಲೆ ಮಹಿ ನೇಮ್ ಬರ್ಸಿ ಅದಕ್ಕೆ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಹಾಕ್ಸಿ ಕೊಟ್ಟಿರ್ತಾಳೆ. ಅದಕ್ಕೋಸ್ಕರನೇ ಅವತ್ತು ಮಾರ್ಕೆಟಲ್ಲಿ ಮಹಿ ನೇಮ್ನ ವರ್ಣ ಕೇಳಿರ್ತಾಳೆ. ಅವಳು ಮಹಿಗೆ ಬ್ಯಾಂಡ್ ಯಾಕೆ ಕಟ್ತಾನೆ ಅಂದರೆ ಅವನು ಅವತ್ತು ಭಿಕ್ಷುಕನಿಗೆ ಶರ್ಟ್ ಕೊಟ್ಟಿದ್ಕೆ. ಇದನ್ನೆಲ್ಲ ಮಹಿ ಅವನ ಫ್ರೆಂಡ್ಗೆ ಹೇಳ್ತಾನೆ. ಅದೇ ರಸ್ತೆಯಲ್ಲಿ ವರ್ಣ ಮತ್ತೆ ಅವಳ ಫ್ರೆಂಡ್ಸ್ ಬರ್ತಾ ಇರ್ತಾರೆ. ಮಹಿ ಹೋಗಿ ಅವ್ರ ಜೊತೆ ಮಾತಾಡ್ಕೊಂಡು ಬರ್ತಾನೆ. ಮಹಿ ಫ್ರೆಂಡ್ಗೆ ವರ್ಣ ಫ್ರೆಂಡ್ ಮೇಲೆ ಕ್ರಶ್ ಆಗುತ್ತೆ. ಅದಕ್ಕೆ ಮಹಿ ಫ್ರೆಂಡ್ ನನ್ನ ಪರಿಚಯ ಮಾಡಿಸೋ ಅವರಿಗೆ ಅಂತ ಕೇಳಿದಾಗ ಮಹಿ ಅವನ್ನ ಕರ್ಕೊಂಡೋಗಿ ಅವರಿಗೆ ಪರಿಚಯ ಮಾಡಿಸ್ತಾನೆ. ಆಮೇಲೆ ಮಹಿ ಫ್ರೆಂಡ್ ಮಹಿಗೆ ಇವಾಗಲೇ ನೀನು ಅವಳಿಗೆ ಪ್ರಪೋಸ್ ಮಾಡಬೇಡ, ಕಾಲೇಜ್ಗೆ ಜಾಯ್ನ್ ಆದಮೇಲೆ ಮಾಡು, ಅವಾಗ ಒಪ್ಕೋತಾಳೆ ಅಂತಾನೆ. ಅದಕ್ಕೆ ಮಹಿ ಒಂದು ಪ್ಲಾನ್ ಮಾಡಿ ಅವ್ರ ಅಮ್ಮನ ಹತ್ರ ಹೋಗಿ ಅವನು ಕೂಡ ನ್ಯಾಷನಲ್ ಕಾಲೇಜ್ಗೆ ಸೇರ್ಕೋಬೇಕು ಅಂತ ಕೇಳ್ತಾನೆ. ಅದಕ್ಕೆ ಅವರಮ್ಮ ಮಹಿ ಅವರಪ್ಪಂಗೆ ನಾಳೆ ಕಾಲ್ ಮಾಡಿ ಅವ್ರನ್ನ ಕೇಳಿ ಹೇಳ್ತೀನಿ ಅಂತ ಹೇಳ್ತಾಳೆ. ಮಹಿ ಅವರಪ್ಪ ಬೇರೆ ಕಡೆ ಕ್ಯಾಂಪ್ಗಳಿಗೆ ಹೋಗ್ತಿರ್ತಾರೆ. ನೆಕ್ಸ್ಟ್ ಡೇ ಮಹಿ ಸ್ಕೂಲ್ಗೆ ಹೋಗ್ತಾನೆ. ಬೆಲ್ ಹೊಡೆಯುತ್ತೆ. ಎಲ್ಲ ಪ್ರೇಯರ್ಗೆ ಹೋದರೆ ಇವನು ಲಾಸ್ಟ್ ಬೆಂಚಿಂದ ಫಸ್ಟ್ ಬೆಂಚ್ ಹುಡುಗನ ಪಕ್ಕ ಬಂದು ಕೂತ್ಕೊಂಡು ಅವನಿಗೆ ದುಡ್ಡು ಕೊಡ್ತಾನೆ. ಆ ಹುಡುಗ ಮ್ಯಾಥ್ಸ್ ಹೋಮ್ವರ್ಕ್ ಬುಕ್ನ ಕೊಡ್ತಾನೆ. ಎಲ್ಲ ಪ್ರೇಯರ್ ಮುಗಿಸಿ ಬರೋವಷ್ಟರಲ್ಲಿ ಮಹಿ ಹೋಮ್ವರ್ಕ್ನ ಬರೀತಾನೆ. ಮೊದಲನೇ ಪೀರಿಯಡ್ ತೆಲುಗು, ಯಾರು ಸರಿಯಾಗಿ ಕ್ಲಾಸ್ ಕೇಳ್ತಿರಲ್ಲ. ನೆಕ್ಸ್ಟ್ ಪೀರಿಯಡ್ ಮ್ಯಾಥ್ಸ್, ಎಲ್ಲ ಸೈಲೆಂಟ್ ಆಗ್ತಾರೆ. ಎಲ್ಲರೂ ಹೋಮ್ವರ್ಕ್ನ ತಂದು ಟೇಬಲ್ ಮೇಲೆ ಇಡ್ತಾರೆ. ಕ್ಲಾಸ್ಗೆ ಮ್ಯಾಥ್ಸ್ ಟೀಚರ್ ಬರ್ತಾರೆ. ನೋಡೋಕೆನೆ ಫುಲ್ಲು ಸ್ಟ್ರಿಕ್ಟ್. ಬಂದವರೇ ಬಾಯ್ಸ್ ಕಡೆಯಿಂದ ಒಂದು ಹೋಮ್ವರ್ಕ್ ತಗೋತಾರೆ. ಅದು ಮಹಿ ಫ್ರೆಂಡ್ದೇ ಆಗಿರುತ್ತೆ. ಅವನ್ನ ಕರೆದು ಬೋರ್ಡ್ ಮೇಲೆ ಸಮ್ ಮಾಡೋಕೆ ಹೇಳ್ತಾರೆ. ಅವನು ಮಾಡ್ತಾನೆ. ಆದರೆ ಹೋಮ್ವರ್ಕಲ್ಲಿ ತಪ್ಪು ಬರ್ದಿರ್ತಾನೆ ಅಂತ ಸ್ಕೇಲಲ್ಲಿ ಹೊಡೆದು ಕಳಿಸ್ತಾರೆ. ಅವನು ಅಳ್ತಾ ಬಂದು ಮಹಿ ಪಕ್ಕ ಕೂತ್ಕೋತಾನೆ. ಗರ್ಲ್ಸ್ ಕಡೆಯಿಂದ ಒಂದು ಬುಕ್ನ ತಗೋತಾರೆ. ಆ ಹುಡುಗಿ ಹೋಮ್ವರ್ಕ್ ಮಾಡಿರೋದೇ ಇಲ್ಲ. ಅದನ್ನ ನೋಡಿ ಮಹಿ ನಗಾಡ್ಬಿಡ್ತಾನೆ. ಟೀಚರ್ಗೆ ಕೋಪ ಬಂದು ಮಹಿನ ಕರೆದು ನಿನ್ನೆ ಹೇಳಿದ ಫಾರ್ಮುಲಾ ಬರಿ ಅಂತಾರೆ. Sine square A plus cos square A is equal to one. ಆದರೆ ಮಹಿಗೆ ಅದನ್ನು ಕೂಡ ಕಂಪ್ಲೀಟ್ ಮಾಡೋಕೆ ಆಗಲ್ಲ. ಅದಕ್ಕೆ ಟೀಚರ್ ಚೆನ್ನಾಗಿ ಹೊಡೆದು ನಾಳೆ ಸಾವಿರ ಸಲ ಬರ್ಕೊಂಡು ಬಾ ಅಂತ ಹೇಳ್ತಾರೆ. ಈ ಮ್ಯಾಥ್ಸ್ ಟೀಚರ್ ಹೆಸರು ನಾಗೇಂದ್ರ. ನಾಗೇಂದ್ರನ ಕಂಡ್ರೆ ಎಲ್ರಿಗೂ ಭಯ ಇರುತ್ತೆ. ಮನೆಗೆ ಬಂದು ಮಹಿ ಅವ್ರ ಅಜ್ಜಿಗೆ ಬುಕ್ ಕೊಟ್ಟು ಸಾಯಿ ಕೋಟಿ ಅಂತ ಬರೆಯೋ ಬದಲು ಫಾರ್ಮುಲಾನ ಸಾವಿರ ಸಲ ಬರಿ ಅಂತ ಹೇಳ್ತಾನೆ.
ಆಮೇಲೆ ಅವ್ರ ಅಮ್ಮನ ಹತ್ರ ಹೋಗಿ ಅಪ್ಪನ್ನ ಕೇಳ್ದ ಕಾಲೇಜ್ ಬಗ್ಗೆ ಅಂದಾಗ ಅವರಮ್ಮ ಆ ಕಾಲೇಜ್ಗೆ ಸೇರ್ಸೋಕೆ ಆಗಲ್ಲ, ನಿನ್ನ ಆ ಕಾಲೇಜ್ಗೆ ಸೇರಿಸಬೇಕು ಅಂದರೆ ಪ್ರೀ ಫೈನಲ್ಸ್ ಮ್ಯಾಥ್ಸ್ ಎಕ್ಸಾಮಲ್ಲಿ ನೈಂಟಿ ಫೈವ್ ಸ್ಕೋರ್ ಮಾಡು, ಫೀಸ್ನ ನಾನು ನೋಡ್ಕೋತೀನಿ ಅಂತ ಹೇಳ್ತಾರೆ. ಆಮೇಲೆ ಮಹಿ ಅವ್ರ ಅಜ್ಜಿ ಹತ್ರ ಹೋಗಿ ನೋಡಿದ್ರೆ ಅಜ್ಜಿ ಫಾರ್ಮುಲಾನ ಸಾವಿರ ಸಲ ಬರೆದಿರ್ತಾರೆ, ಆದರೆ ಮಧ್ಯೆ ಮಧ್ಯ ಶ್ರೀ ಸಾಯಿ ಅಂತ ಬರೆದಿರ್ತಾರೆ. ಅದಕ್ಕೆ ಮಹಿ ನಾನೇ ಬರೆಯೋಣ ಅಂತ ಕೂತ್ಕೋತಾನೆ, ಆದರೆ ಆಗ್ತಿರಲ್ಲ. ಅದಕ್ಕೆ ಪ್ಲಾನ್ ಮಾಡಿ ಐದು ಪೆನ್ನ ಪ್ಯಾಚ್ ಹಾಕಿ ಒಂದೇ ಸಲ ಬರೆದ್ರು ಐದು ಸಲ ಬರಿಬೇಕು ಆ ಥರ ಮಾಡ್ತಾನೆ. ಇದರಿಂದನೇ ಗೊತ್ತಾಗುತ್ತೆ ಮಹಿ ಎಷ್ಟು ಜೀನಿಯಸ್ ಅಂತ. ನೆಕ್ಸ್ಟ್ ಡೇ ಮಹಿ ಮ್ಯಾಥ್ಸಲ್ಲಿ ಹೇಗಾದರೂ ನೈಂಟಿ ಫೈವ್ ಸ್ಕೋರ್ ಮಾಡಲೇಬೇಕು ಅಂತ ಅಂದ್ಕೊಂಡು ಕ್ಲಾಸಲ್ಲಿ ಪಾಠನ ನೀಟಾಗಿ ಕೇಳ್ತಾನೆ. ಆಮೇಲೆ ಫಸ್ಟ್ ಬೆಂಚ್ ಸ್ಟೂಡೆಂಟ್ ಹತ್ರ ಹೋಗಿ ಮ್ಯಾಥ್ಸಲ್ಲಿ ಸ್ಕೋರ್ ಮಾಡೋದು ಹೇಗೆ ಅಂದಾಗ ಅವನು ಬುಕ್ಕಲ್ಲಿ ನವಿಲ್ಗರಿ ಇಟ್ಕೊಂಡಿದ್ಯಾ, ನಿಮ್ಮ ಅಪ್ಪ ಅಮ್ಮ ಸ್ಕೂಲ್ ಟೀಚರ್ಸಾ, ಆಗಿದ್ದರೆ ಮಾತ್ರ ಮ್ಯಾಥ್ಸಲ್ಲಿ ಸ್ಕೋರ್ ಮಾಡೋಕೆ ಸಾಧ್ಯ ಅಂತ ಹೇಳ್ತಾನೆ. ಆಮೇಲೆ ಮಹಿ ಸೈಕಲ್ ತೊಗೊಂಡು ಮನೆಗೆ ಹೋಗೋಕೆ ಬಂದಾಗ ಅಲ್ಲಿ ಒಬ್ಬ ಸೈಕಿಯಾಟ್ರಿಸ್ಟ್ ಆ್ಯಡ್ ನೋಡಿ ಅಲ್ಲಿಗೆ ಹೋಗ್ತಾನೆ. ಆವಾಗ ಸೈಕಿಯಾಟ್ರಿಸ್ಟಿಂದ ಗೊತ್ತಾಗುತ್ತೆ ಮ್ಯಾಥ್ಸ್ ಟೀಚರ್ ಮೇಲೆ ಇರೋ ಭಯದಿಂದಾನೇ ಇವನಿಗೆ ಮ್ಯಾಥ್ಸ್ ಕಂಡ್ರೆ ಆಗ್ತಿಲ್ಲ, ಮ್ಯಾಥ್ಸ್ ಟೀಚರ್ನ ಪ್ರೀತಿಯಿಂದ ನೋಡಿದ್ರೆ ಮ್ಯಾಥ್ಸಲ್ಲಿ ಸ್ಕೋರ್ ಮಾಡ್ಬೋದು ಅಂತ. ಅದನ್ನ ಕೇಳಿ ಮಹಿ ಮ್ಯಾಥ್ಸ್ ಬರ್ಡೇ ದಿನ ಒಂದು ಲೆಟರ್ ಮತ್ತು ಆ್ಯಪಲ್ ಇಟ್ಕೊಂಡು ಮ್ಯಾಥ್ಸ್ ಟೀಚರ್ ಕಾರ್ ಹತ್ರ ವೇಟ್ ಮಾಡ್ತಾ ಇರ್ತಾನೆ. ಮ್ಯಾಥ್ಸ್ ಸರ್ ಕಾರ್ ಹತ್ರ ಬರ್ತಾರೆ, ಬುಕ್ ಮರ್ತು ಬಂದಿರ್ತಾರೆ, ತರೋಕೆ ಮತ್ತೆ ಸ್ಕೂಲ್ ಒಳಗೆ ಹೋಗ್ತಾರೆ. ಮಹಿ ಮ್ಯಾಥ್ಸ್ ಸರ್ ಕಾರ್ ಒಳಗೆ ನೋಡಿದಾಗ ಅವನಿಗೆ ಪ್ರೀ ಫೈನಲ್ಸ್ ಎಕ್ಸಾಮ್ನ ಕ್ವಶನ್ ಪೇಪರ್ ಕಾಣಿಸುತ್ತೆ. ಅದನ್ನೇ ಎತ್ಕೊಂಡು ಕಾರ್ ಪಕ್ಕ ಕೂತ್ಕೊಂಡು ಎಲ್ಲ ಕ್ವಶನ್ಸ್ನು ಬರ್ಕೋತಾನೆ. ಆಮೇಲೆ ಮನೆಗೆ ಹೋಗಿ ಓದೋಕೆ ಟ್ರೈ ಮಾಡ್ತಾನೆ, ಆದರೆ ಆಗ್ತಿರಲ್ಲ. ಆವಾಗ ಅವನಿಗೆ ವರ್ಣ ಕೊಟ್ಟಿದ್ದ ಬ್ಯಾಂಡ್ ನೋಡಿ ಒಂದು ಐಡಿಯಾ ಬರುತ್ತೆ. ಅದಕ್ಕೆ ಅವನು ಪ್ರೆಸೆಂಟಲ್ಲಿ ಆ ಮೈಕ್ರೋ ಆರ್ಟ್ಸ್ ಶಾಪ್ ಹತ್ರ ಹೋಗಿರ್ತಾನೆ. ಮಹಿ ಆ ಮೈಕ್ರೋ ಆರ್ಟ್ಸಲ್ಲಿ ಕೆಲಸ ಮಾಡೋ ಹುಡುಗನಿಗೆ, ನೀವು ನನ್ನ ಪೆನ್ ಪೆನ್ಸಿಲ್ ಮೇಲೆಲ್ಲ ನಿಮ್ಮ ಟ್ಯಾಲೆಂಟಿಂದ ನಾನು ರೆಡಿ ಮಾಡಿರೋ ಆನ್ಸರ್ನ ಬರ್ಕೊಟ್ರೆ ನಾನು ಸ್ಕೋರ್ ಮಾಡಿಬಿಡ್ತೀನಿ ಅಂತಾನೆ. ಅದಕ್ಕೆ ಆ ಹುಡುಗ ಸಣ್ಣದಾಗಿ ಬರೆಯೋದನ್ನ ಹೇಗೆ ನೋಡ್ತೀಯ ಅಂದಾಗ ಮಹಿ ಮ್ಯಾಗ್ನಿಫೈಯಿಂಗ್ ಲೆನ್ಸ್ ಫಿಕ್ಸ್ ಮಾಡಿರೋ ಪ್ರೊಟ್ರಾಕ್ಟರ್ ಅಂದರೆ ಕೋನಮಾಪಕ ತೋರಿಸ್ತಾನೆ. ಆದರೆ ಆ ಹುಡುಗ ನನ್ನ ಕೈಲಿ ಇದೆಲ್ಲ ಆಗಲ್ಲ, ನಾನು ಇವಾಗ ಇದನ್ನ ಕಲಿತಿರೋದು, ನಮ್ಮ ಓನರ್ ಕೈಲಿ ಆದರೆ ಆಗುತ್ತೆ, ಅವರು ಒಂದು ಅಕ್ಕಿ ಕಾಳು ಮೇಲೆ ಇಪ್ಪತ್ನಾಲ್ಕು ಅಕ್ಷರ ಬರೀತಾರೆ ಅಂತಾನೆ. ಅದಕ್ಕೆ ಅವ್ರ ಓನರ್ ಕೈಲಿ ಅದನ್ನ ಬರ್ಸೋಕೆ ಆ ಅಂಗಡಿ ಹುಡುಗ ಒಂದು ಪ್ಲಾನ್ ಮಾಡಿ ಮಹಿ ಎಕ್ಸಾಮ್ ಪ್ಯಾಡ್ ಅಷ್ಟಾಗ್ಲ ಒಂದು ಫೋಟೋ ಫ್ರೇಮ್ನ ಕಟ್ ಮಾಡಿಕೊಂಡು ಮಹಿ ಹತ್ರ ಆನ್ಸರ್ ಶೀಟ್ ಇಸ್ಕೊಂಡು ಓನರ್ ಹತ್ರ ಹೋಗಿ, ಒಬ್ಬರು ಮ್ಯಾಥ್ಸ್ ಪ್ರೊಫೆಸರ್ ಈ ಆನ್ಸರ್ಸ್ ಎಲ್ಲಾನು ಈ ಫ್ರೇಮಲ್ಲಿ ಬರೆಯೋಕೆ ಹೇಳಿದ್ದಾರೆ, ನಿಮ್ಮ ಕೈಲಿ ಮಾತ್ರ ಸಾಧ್ಯ ಅಂತ ಹುಡಿಕೊಂಡು ಬಂದಿದ್ರು ಅಂತ ಹೇಳ್ತಾನೆ. ಓನರ್ ಖುಷಿಯಾಗಿ ಒಳ್ಳೆ ಕೆಲಸ ಅಂದ್ಕೊಂಡು ಆ ಫೋಟೋ ಫ್ರೇಮಲ್ಲಿ ಎಲ್ಲಾನು ಬರೀತಾನೆ. ಆ ಅಂಗಡಿ ಹುಡುಗ ಅದನ್ನ ತಂದು ಮಹಿಗೆ ಕೊಡ್ತಾನೆ. ಅವನು ಮಹಿಗೆ ಇವಾಗ ಪ್ರೀ ಫೈನಲ್ಸ್ ಹೇಗೋ ಸ್ಕೋರ್ ಮಾಡ್ತೀಯಾ, ಫೈನಲ್ ಎಕ್ಸಾಮಲ್ಲಿ ಏನು ಮಾಡ್ತೀಯಾ ಅಂದಾಗ ಮಹಿ ನಮ್ಮ ಸರ್ ಮಾಡಿರೋ ಕ್ವಶನ್ ಪೇಪರ್ ಆನ್ಸರ್ಸ್ ಇದು, ಇದೇ ಪ್ಯಾಡ್ನ ಎಕ್ಸಾಮ್ಗೆ ತೊಗೊಂಡೋದ್ರೆ ಪಕ್ಕಾ ಪಾಸ್ ಆಗ್ತೀನಿ ಅಂತಾನೆ. ಅದಕ್ಕೆ ಆ ಹುಡುಗ ಎಕ್ಸಾಮಲ್ಲಿ ತಗ್ಲಾಕೊಂಡ್ರೆ ಕಷ್ಟ, ನಾನು ಕೊಡಲ್ಲ ಅಂತ ಹೋಗ್ತಿರ್ತಾನೆ. ಆ ಅಂಗಡಿ ಹುಡುಗನ್ ಲವ್ವರ್ ಫೋರ್ಸ್ ಮಾಡಿ ಆ ಪ್ಯಾಡ್ನ ಮಹಿಗೆ ಕೊಡಿಸ್ತಾಳೆ. ಮಹಿ ಎಕ್ಸಾಮ್ ದಿನ ಆ ಫೋಟೋ ಫ್ರೇಮ್ನ ಪ್ಯಾಡ್ ರೀತಿ ಮಾಡಿಕೊಂಡು ಎಕ್ಸಾಮ್ಗೆ ಹೋಗ್ತಾನೆ. ಕಾಪಿ ಹೊಡೆಯೋಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಅವ್ರ ಸರ್ಗೆ ಡೌಟ್ ಬಂದು ಮಹಿನ ಪೂರ್ತಿ ಚೆಕ್ ಮಾಡ್ತಾರೆ, ಆದರೆ ಚಿಟ್ಸ್ ಏನೂ ಇರಲ್ಲ ಅಲ್ವಾ, ಮಹಿ ತಗ್ಲಾಕೊಳ್ಳಲ್ಲ. ಆಮೇಲೆ ಮಹಿ ಕಾಪಿ ಹೊಡೆದು ಚೆನ್ನಾಗಿ ಬರೀತಾನೆ. ರಿಸಲ್ಟ್ ಬರುತ್ತೆ. ನೋಡಿದ್ರೆ ಮಹಿ ಹಂಡ್ರೆಡ್ ಮಾರ್ಕ್ಸ್ ತೆಗೆದಿರ್ತಾನೆ. ಫುಲ್ ಖುಷಿ ಆಗ್ತಾನೆ. ಆವಾಗ ಕಥೆಯಲ್ಲಿ ಟ್ವಿಸ್ಟ್, ವರ್ಣ ಪ್ರೀ ಫೈನಲ್ಸಲ್ಲಿ ಸೆವೆಂಟಿ ಸ್ಕೋರ್ ಮಾಡಿರ್ತಾಳೆ. ಅದಕ್ಕೆ ಅವರಮ್ಮ ವರ್ಣಗೆ ಬೈದು ನ್ಯಾಷನಲ್ ಕಾಲೇಜಲ್ಲಿ ಪ್ರೀ ಅಡ್ಮಿಷನ್ ಅಂತ ಕಟ್ಟಿರೋ ಫೀಸ್ನ ವಾಪಸ್ ಇಸ್ಕೊಂಡು ಬರ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಅಲ್ಲಿಗೆ ಇಂಟರ್ವಲ್ ಬರುತ್ತೆ. ನೆಕ್ಸ್ಟ್ ಸೀನಲ್ಲಿ ಸ್ಕೂಲ್ನ ಲಾಸ್ಟ್ ಡೇ ಎಂಜಾಯ್ ಮಾಡಿಕೊಂಡು ಮಹಿ ಮತ್ತು ಅವನ ಫ್ರೆಂಡ್ ಸೈಕಲಲ್ಲಿ ಮನೆಗೆ ಹೋಗ್ತಾ ಇರ್ತಾರೆ. ಮಹಿ ಅವನ ಫ್ರೆಂಡ್ನ ಮನೆ ಹತ್ರ ಡ್ರಾಪ್ ಮಾಡ್ತಾನೆ. ಆವಾಗ ಮಹಿ ಅವನ ಕೈನ ನೋಡ್ಕೊಂಡಾಗ ಕೈಯಲ್ಲಿ ವರ್ಣ ಕೊಟ್ಟಿದ್ದ ಬ್ರೇಸ್ಲೆಟ್ ಕಾಣಿಸಲ್ಲ.
ಆವಾಗ ಮೋಸ್ಟ್ಲಿ ಸ್ಕೂಲಲ್ಲಿ ಕುಣಿಯೋವಾಗ ಬಿದ್ದಿರಬೇಕು ಅಂತ ಸ್ಕೂಲ್ಗೆ ವಾಪಸ್ ಬಂದು ಹುಡುಕ್ತಾ ಇರ್ತಾನೆ. ಆವಾಗ ಪಿ ಒನ್ ಮಹಿಗೆ ನಾಗೇಂದ್ರ ಸರ್ ಕರೀತಿದ್ದಾರೆ ಅಂತ ಹೇಳ್ತಾನೆ. ಆವಾಗ ಮಹಿ ಶರ್ಟ್ ಬಟನ್ ಹಾಕೊಂಡು ಇನ್ಸರ್ಟ್ ಮಾಡ್ಕೊಂಡು ಹೋಗಿ ಸರ್ ಮುಂದೆ ನಿಂತ್ಕೊಳ್ತಾನೆ. ಆವಾಗ ಸರ್ ಮಹಿ ಮುಂದೆ ಫೈಲ್ ಬಿಸಾಕಿ, ನಿನ್ನ ಹಳೆ ಮಾರ್ಕ್ಸ್ನೆಲ್ಲ ಚೆಕ್ ಮಾಡಿದೆ, ನೀನೊಬ್ಬ ಜಸ್ಟ್ ಅವರೇ ಸ್ಟೂಡೆಂಟ್ ಮ್ಯಾಥ್ಸಲ್ಲಿ, ಆದರೆ ಪ್ರೀ ಫೈನಲ್ಸಲ್ಲಿ ಅದೇಗೆ ಹಂಡ್ರೆಡ್ಗೆ ಹಂಡ್ರೆಡ್ ಮಾರ್ಕ್ಸ್ ತೊಗೊಂಡೆ, ಚೀಟ್ ಮಾಡಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ಮಹಿ ಕೋಪ ಮಾಡಿಕೊಂಡು ಶರ್ಟ್ ಬಟನ್ ಬಿಚ್ಚಿ ಇನ್ಸರ್ಟ್ ತೆಗೆದು ನಾಗೇಂದ್ರನ್ಗೆ, ಹೌದು ಚೀಟ್ ಮಾಡಿದೆ, ನಾನು ಚೀಟ್ ಮಾಡೋಕ್ಕೆ ನೀವೇ ಕಾರಣ, ನಿಮ್ಮ ಮೇಲಿರೋ ಭಯಕ್ಕೆ ನನಗೆ ಮ್ಯಾಥ್ಸ್ ಓದೋಕ್ಕೆ ಆಗ್ತಿಲ್ಲ, ನನ್ನ ಫೈವ್ ಇಯರ್ ಸ್ಕೂಲ್ ಲೈಫ್ ಎಲ್ಲ ನಿಮ್ಮಿಂದನೇ ಹಾಳಾಯಿತು, ನಿಮಗೆ ನಾನು ಚೀಟ್ ಮಾಡಿದ್ದೀನಿ ಅಂತ ಮಾತ್ರ ಗೊತ್ತು, ಹೇಗೆ ಚೀಟ್ ಮಾಡಿದೆ ಅಂತ ತಿಳ್ಕೊಳ್ಳೋಕ್ಕೆ ನಿಮಗೆ ಎರಡು ಜನ್ಮ ಬೇಕು ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾನೆ. ಆವಾಗ ನಾಗೇಂದ್ರ ಸರ್ ಅವನ್ನ ಕರೆದು ಅವನು ಹುಡುಕ್ತಿದ್ದ ಬ್ರೇಸ್ಲೆಟ್ ಕೊಡ್ತಾನೆ. ಜೊತೆಗೆ ಆ ಬ್ರೇಸ್ಲೆಟ್ ಹಿಂದೆ ಇರೋ ನಂಬರ್ಗೆ ಕಾಲ್ ಮಾಡಿ ಮಹಿ ಹೇಗೆ ಚೀಟ್ ಮಾಡ್ದ ಅಂತ ತಿಳ್ಕೊಂಡಿರ್ತಾರೆ. ಜೊತೆಗೆ ಸರ್ ಮಹಿಗೆ ಸ್ಕೂಲ್ ಮುಗೀತು, ಹಾಲ್ ಟಿಕೆಟ್ ಬಂತು, ಎಕ್ಸಾಮ್ ಬರೆದು ಹೇಗೋ ಸ್ಕೂಲ್ ಬಿಟ್ಟು ಹೋಗ್ಬಿಡೋಣ ಅಂದ್ಕೊಂಡಿದ್ಯಾ, ನೀನು ಎಕ್ಸಾಮ್ ಬರೆಯೋ ಸೆಂಟರಲ್ಲಿ ಪ್ರಿನ್ಸಿಪಾಲ್ ನನ್ನ ಫ್ರೆಂಡ್, ಅದು ಹೇಗೆ ಎಕ್ಸಾಮ್ ಬರೀತೀಯೋ ನೋಡ್ತೀನಿ ಅಂತ ಹೇಳ್ತಾನೆ. ಅದನ್ನ ಕೇಳಿ ಮಹಿ ಬೇಜಾರಲ್ಲಿ ಈಚೆ ಬರ್ತಾನೆ. ಆವಾಗ ಮಹಿ ಜೂನಿಯರ್ ಹುಡುಗಿ ಮಹಿ ಹತ್ರ ಬಂದು, ನಿನ್ನ ಬ್ರೇಸ್ಲೆಟ್ನ ನಾನೇ ಸರ್ಗೆ ಕೊಟ್ಟಿದ್ದು, ನಿನ್ನ ಬುಕ್ಸ್ನೆಲ್ಲ ನನಗೆ ಕೊಡು, ನಾನು ನ್ಯಾಷನಲ್ ಕಾಲೇಜ್ಗೆ ಸೇರ್ಕೋತೀನಿ ಅಂತ ಹೇಳ್ತಾನೆ. ನ್ಯಾಷನಲ್ ಕಾಲೇಜ್ ನೇಮ್ ಕೇಳಿ ಮಹಿ ಬೇಗ ಬೇಗ ಮನೆಗೆ ಬರ್ತಾನೆ. ಮನೇಲಿ ಅವರಮ್ಮ ಮಹಿ ಪ್ರೀ ಫೈನಲ್ಸಲ್ಲಿ ನೈಂಟಿ ಫೈವ್ ಸ್ಕೋರ್ ಮಾಡ್ದ ಅಂತ ಕಾಲೇಜ್ಗೆ ಹೋಗಿ ಹತ್ತು ಸಾವಿರ ಫೀಸ್ ಕಟ್ಟಿ ಬಂದಿರ್ತಾರೆ. ಅವ್ರು ಯಾಕೆ ನೈಂಟಿ ಫೈವ್ ತಗೋ ಅಂತ ಹೇಳಿರ್ತಾರೆ ಅಂದರೆ ಆ ಕಾಲೇಜಲ್ಲಿಗೆ ಕಟ್ ಆಫ್ ನೈಂಟಿ ಫೈವ್ ಇರುತ್ತೆ, ಅದಕ್ಕೆ ಆ ನೈಂಟಿ ಫೈವ್ನ ಮೇನ್ ಎಕ್ಸಾಮಲ್ಲಿ ಮಹಿ ತಗೋಬೇಕಿರುತ್ತೆ. ಇದು ಗೊತ್ತಾಗಿ ಮಹಿಗೆ ಶಾಕ್ ಆಗುತ್ತೆ. ಅವನು ಮೇನ್ ಎಕ್ಸಾಮಲ್ಲಿ ಜಸ್ಟ್ ಪಾಸ್ ಆದರೂ ಸಾಕು ಅಂದ್ಕೊಂಡಿರ್ತಾನೆ. ಅವನೇನಾದರೂ ನೈಂಟಿ ಫೈವ್ ಸ್ಕೋರ್ ಮಾಡಲಿಲ್ಲ ಅಂದರೆ ಕಟ್ಟಿರೋ ಫೀಸ್ನು ವಾಪಸ್ ಕೊಡಲ್ಲ ಆ ಕಾಲೇಜವರು. ಈ ಕಡೆ ಕಟ್ಟಿರೋ ಫೀಸ್ ವಾಪಸ್ ಕೊಡಲ್ವಂತೆ ಅಂತ ವರ್ಣ ಅವರಮ್ಮ ಬೇಜಾರಲ್ಲಿ ಮನೆಗೆ ಬರ್ತಾರೆ. ಅದಕ್ಕೆ ವರ್ಣ, ಮೇನ್ ಎಕ್ಸಾಮಲ್ಲಿ ನೈಂಟಿ ಫೈವ್ ಸ್ಕೋರ್ ಮಾಡ್ತೀನಿ, ಆದರೆ ನಾನು ನನ್ನ ಫ್ರೆಂಡ್ ಜೊತೆ ಕಂಬೈನ್ ಸ್ಟಡೀಸ್ ಮಾಡಬೇಕು, ಅವರು ಕಂಬೈನ್ ಸ್ಟಡೀಸ್ ಮಾಡಿನೇ ನೈಂಟಿ ಮತ್ತು ನೈಂಟಿ ಟೂ ತೆಗೆದಿದ್ದಾರೆ ಅಂತ ಹೇಳ್ತಾಳೆ. ಅವರಮ್ಮ ಸರಿ ಅಂತ ಒಪ್ಕೋತಾರೆ. ಈ ಕಡೆ ಮಹಿ ನಾಗೇಂದ್ರ ಸರ್ ಸ್ಕೂಲ್ಗೆ ಹೋಗುವಾಗ ಅವ್ರ ಕಾರ್ ಹೋಗೋ ದಾರಿಯಲ್ಲಿ ಕೈ ಕಟ್ಕೊಂಡು ನಿಂತಿರ್ತಾನೆ. ಅದನ್ನ ನೋಡಿ ಮಹಿ ಫ್ರೆಂಡ್ ಏನಾಯಿತು ಅಂತ ಕೇಳ್ತಾನೆ. ಮಹಿ ನಡೆದಿದ್ನೆಲ್ಲ ಹೇಳ್ತಾನೆ. ಅದನ್ನ ಕೇಳಿ ಮಹಿ ಫ್ರೆಂಡ್, ನಿನ್ನ ಜೊತೆ ಇರೋದನ್ನ ಸರ್ ನೋಡಿದ್ರೆ ನನ್ನ ಮೇಲೂ ಕೋಪ ಮಾಡ್ಕೋತಾರೆ ಅಂತ ಅಲ್ಲಿಂದ ಹೋಗ್ತಾನೆ. ದಾರಿಲಿ ಮಹಿ ಫ್ರೆಂಡ್ಗೆ ಕಂಬೈನ್ ಸ್ಟಡೀಸ್ಗೆ ಲೈಬ್ರರಿಗೆ ಹೋಗ್ತಿದ್ದ ವರ್ಣ ಮತ್ತೆ ಅವಳ ಫ್ರೆಂಡ್ ಸಿಗ್ತಾರೆ. ಆವಾಗ ವರ್ಣ ಮಹಿ ಎಲ್ಲಿ ಅಂತ ಕೇಳ್ತಾಳೆ. ಅದಕ್ಕೆ ಮಹಿ ಫ್ರೆಂಡ್ ಮಹಿ ಮ್ಯಾಥ್ಸಲ್ಲಿ ಹಂಡ್ರೆಡ್ ತೆಗೆದಿರೋದನ್ನೆಲ್ಲ ಹೇಳ್ತಾನೆ. ಆವಾಗ ಅಲ್ಲಿಗೆ ಮಹಿ ಬರ್ತಿರ್ತಾನೆ. ಮಹಿ ಫ್ರೆಂಡ್ ಓಡೋಗ್ತಾನೆ. ಮಹಿನ ನೋಡಿ ವರ್ಣ, ನಮ್ಮ ಜೊತೆ ಕಂಬೈನ್ ಸ್ಟಡೀಸ್ಗೆ ಬರ್ತೀಯಾ, ಹೇಗಿದ್ರು ನೀನು ಮ್ಯಾಥ್ಸಲ್ಲಿ ಹಂಡ್ರೆಡ್ ತೆಗೆದಿದ್ಯಲ್ಲ, ನಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಮಹಿ ಎಲ್ಲಿ ಇವ್ರ ಜೊತೆ ಹೋದರೆ ಇವನು ಮ್ಯಾಥ್ಸಲ್ಲಿ ದಡ್ಡ ಅಂತ ಗೊತ್ತಾಗ್ಬಿಡುತ್ತೋ ಅಂದ್ಕೊಂಡು ಇನ್ನೊಂದು ತ್ರೀ ಫೋರ್ ಡೇಸ್ ಆದಮೇಲೆ ಬರ್ತೀನಿ ಅಂತ ಹೇಳ್ ಜೊತೆಗೆ ನನ್ನ ಫ್ರೆಂಡ್ನ ಕರ್ಕೊಂಡೋಗಿ ಅವನಿಗೆ ಕಂಬೈನ್ ಸ್ಟಡೀಸ್ ಅಂದರೆ ಇಷ್ಟ ಅಂತ ಹೇಳ್ತಾನೆ. ಎಲ್ಲರೂ ಅವನ ಮನೆ ಹತ್ರ ಹೋಗಿ ಮಹಿ ಫ್ರೆಂಡ್ನ ಕೂಡ ಲೈಬ್ರರಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ವರ್ಣ ಒಂದು ಸಮ್ನ ತೋರಿಸಿ ಯಾರು ಇದನ್ನ ಸಾಲ್ವ್ ಮಾಡ್ತೀರೋ ಅವರಿಗೆ ಐಸ್ ಕ್ರೀಮ್ ಪಾರ್ಟಿ ಅಂತ ಹೇಳ್ತಾಳೆ. ಇದನ್ನ ಕಿಟಕಿಯಲ್ಲಿ ಮಹಿ ನೋಡ್ತಾ ಇರ್ತಾನೆ. ಎಲ್ಲ ಮನೆಗೆ ಹೋಗೋ ಟೈಮಲ್ಲಿ ಮಹಿ ಅವನ ಫ್ರೆಂಡ್ ಹತ್ರ ಹೋಗಿ ವರ್ಣ ಹೇಳಿದ ಕ್ವಶನ್ನ ಅವನ ಹತ್ರ ಈಸ್ಕೊಂಡು ನೋಡ್ತಾ ಇರ್ತಾನೆ. ಅಲ್ಲಿಗೆ ಅದೇ ದಾರಿಯಲ್ಲಿ ಮ್ಯಾಥ್ಸ್ ಸರ್ ಬರ್ತಾರೆ. ಮಹಿ ಸೈಡ್ಗೆ ನಿಂತ್ಕೋತಾನೆ. ಆವಾಗ ಸರ್, ನೀನು ಕಾಪಿ ಹೊಡಿದೆ ಪಾಸ್ ಆಗೋ ಆಸೆ ಇದ್ದರೆ ನಾನು ನಿನಗೆ ಟ್ಯೂಷನ್ ಮಾಡ್ತೀನಿ, ನಾಳೆಯಿಂದ ಬಾ ಅಂತಾರೆ. ಮಹಿ ಅವ ಸಂಜೆನೇ ಸರ್ ಮನೆಗೆ ಹೋಗ್ತಾನೆ. ಸರ್ ಅವನಿಗೆ ನಾರ್ಮಲ್ ಆಗಿರೋಕೆ ಹೇಳಿ ಚೇರ್ ಮೇಲೆ ಕೂರಿಸ್ತಾರೆ. ಮಹಿ ಡೈರೆಕ್ಟಾಗಿ ವರ್ಣ ಕೇಳಿದ್ದ ಸುಮ್ಮನೆ ಹೇಳ್ಕೊಡಿ ಅಂತ ಕೇಳ್ತಾನೆ. ಅದಕ್ಕೆ ಸರ್, ನೀನು ಆಲ್ರೆಡಿ ಈ ಪ್ರಾಬ್ಲಮ್ ಮಾಡ್ತಿದೀಯಾ ಅಂದರೆ ನೀನು ಕ್ಲೆವರ್ ಇರಬೇಕು, ಇಲ್ಲ ಬೇರೆ ಯಾರಿಗೋಸ್ಕರನೋ ಇದನ್ನ ಕೇಳ್ತಿರಬೇಕು, ಮೊದಲು ನೀನು ಬೇಸಿಕ್ಸ್ ಕಲಿಬೇಕು, ನಾನೊಂದು ಕ್ವಶನ್ ಹೇಳ್ತೀನಿ, ಅದನ್ನ ಸಾಲ್ವ್ ಮಾಡಿಕೊಂಡು six to ninth maths book ತೊಗೊಂಡು ನಾಳೆ ಬಾ ಅಂತ ಹೇಳ್ತಾನೆ.
ಮಹಿ ಮನೆಗೆ ಹೋಗ್ತಾನೆ. ಮನೆಗೆ ಅವ್ರ ಅಕ್ಕ ಹಾಸ್ಟೆಲಿಂದ ಬಂದಿರ್ತಾಳೆ. ಅವಳ ಹತ್ರ ವರ್ಣ ಕೇಳಿದ್ದ ಸಮ್ನ ಸಾಲ್ವ್ ಮಾಡೋಕೆ ಕೇಳ್ತಾನೆ. ಆವಾಗ ಮಹಿ ಅಕ್ಕಂಗೆ ಗೊತ್ತಾಗುತ್ತೆ ಮಹಿಗೆ ನ್ಯಾಷನಲ್ ಕಾಲೇಜಲ್ಲಿ ಆಲ್ರೆಡಿ ಫೀಸ್ ಕಟ್ಟಿದ್ದಾರೆ ಅಂತ. ಆಮೇಲೆ ಅವ್ರ ಅಕ್ಕ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡಿ ಕೊಡ್ತಾಳೆ. ನೆಕ್ಸ್ಟ್ ಡೇ ಕಂಬೈನ್ ಸ್ಟಡೀಸಲ್ಲಿ ಆ ಪ್ರಾಬ್ಲಮ್ನ ಯಾರೂ ಸಾಲ್ವ್ ಮಾಡ್ಕೊಂಡು ಬಂದಿರಲ್ಲ. ಆವಾಗ ಮಹಿ ಹೀರೋ ಥರ ಎಂಟ್ರಿ ಕೊಟ್ಟು ಅವನ ಅಕ್ಕನ ಕೈಲಿ ಸಾಲ್ವ್ ಮಾಡಿರೋ ಪ್ರಾಬ್ಲಮ್ನ ಇವನ್ನೇ ಸಾಲ್ವ್ ಮಾಡಿರೋ ಥರ ಬಿಲ್ಡಪ್ ತಗೋತಾನೆ. ಆಮೇಲೆ ice cream party. Daily same scene repeat ಆಗ್ತಾ ಇರುತ್ತೆ. ಒಂದಿನ ಮಹಿ ಅವರ ಅಕ್ಕ ರೂಮ್ ಕ್ಲೀನ್ ಮಾಡಬೇಕಾದ್ರೆ ಮಹಿ ವರ್ಣಗೋಸ್ಕರ ಬರೆದು ಬುಕ್ಕಲ್ಲಿ ಇಟ್ಟಿದ್ದ ಲೆಟರ್ ಸಿಗುತ್ತೆ. ಅದನ್ನ ತಂದು ಮಹಿಗೆ ತೋರಿಸಿ ಆ ಹುಡುಗಿನ ತೋರಿಸು ಅಂತ ಕೇಳ್ತಾರೆ. ಅವನು ಅವ್ರ ಅಕ್ಕನ ಕೈಯಿಂದ ಆ ಲೆಟರ್ನ ಕಿತ್ಕೊಂಡು ಅಗ್ದು ನುಂಗ್ಬಿಡ್ತಾನೆ. ಆಮೇಲೆ ಸೈಕಲ್ ತಗೊಂಡು ಲೈಬ್ರರಿಗೆ ಹೋಗ್ತಾನೆ. ಅಲ್ಲಿಗೆ ಅವ್ರ ಅಕ್ಕ ಫಾಲೋ ಮಾಡ್ಕೊಂಡು ಬಂದು ಎಲ್ಲರೂ ಪರಿಚಯ ಮಾಡ್ಕೊಳ್ತಾಳೆ. ಆವಾಗ ವರ್ಣ ನ್ಯಾಷನಲ್ ಕಾಲೇಜಲ್ಲಿ ಪ್ರೀ ಅಡ್ಮಿಷನ್ ಬಗ್ಗೆ ಗೊತ್ತಾಗುತ್ತೆ. ಆವಾಗ ಅವ್ರ ಅಕ್ಕಂಗೆ ಮಹಿ ಇಷ್ಟಪಡ್ತಿರೋ ಹುಡುಗಿ ವರ್ಣನೇ ಅಂತಲೂ ಗೊತ್ತಾಗುತ್ತೆ. ಜೊತೆಗೆ ಮಹಿ ಅವಳ ಹತ್ರ ಪ್ರಾಬ್ಲಮ್ ಸಾಲ್ವ್ ಮಾಡಿಸ್ಕೊಂಡು ಬರ್ತಿರೋದು ವರ್ಣಗೋಸ್ಕರನೇ ಅಂತಾನೂ ಗೊತ್ತಾಗುತ್ತೆ. ಅದಕ್ಕೆ ಮಹಿ ಅವ್ರ ಅಕ್ಕ ಹಾಸ್ಟೆಲ್ಗೆ ಹೋಗೋ ದಿನ ಮಹಿಗೆ ವರ್ಣಗೆ ಏನಾದರೂ ನೀನು ಮಾಡ್ತಿರೋದು ಗೊತ್ತಾಗಿ ನಿನ್ನ ಹೇಟ್ ಮಾಡೋಕ್ಕೆ ಶುರು ಮಾಡಿದ್ರೆ ಏನು ಮಾಡ್ತೀಯಾ, ಯೋಚನೆ ಮಾಡು ಅಂತ ಹೇಳ್ತಾಳೆ. ಅದನ್ನ ಕೇಳಿ ಮಹಿ ಸೈಕಲ್ ತಗೊಂಡು ಸ್ಪೀಡಾಗಿ ಹೋಗ್ತಾನೆ. ನಾವೇನೋ ವರ್ಣಗೆ ಎಲ್ಲ ನಿಜ ಹೇಳೋಕೆ ಹೋಗ್ತಿದ್ದಾನೆ ಅಂದ್ಕೊಂಡ್ರೆ ಅವ್ನ ಜೂನಿಯರ್ ಹುಡುಗಿ ಹತ್ರ six to ninth text book ಇಸ್ಕೊಂಡು ನಾಗೇಂದ್ರ ಸರ್ ಮನೆಗೆ ಹೋಗ್ತಾನೆ. ಅವರು ಇಷ್ಟು ದಿನ ಟ್ಯೂಷನ್ಗೆ ಬರದೇ ಇರೋದಕ್ಕೆ ವಾಪಸ್ ಹೋಗು ಅಂದ್ಬಿಡ್ತಾರೆ. ಆದರೆ ಮಹಿ ಸರ್ ಕಾಲಿಡ್ಕೊಂಡು ಬೇಡ್ಕೋತಾನೆ. ಸರ್ ಸರಿ ಅಂತ ಅವ್ರು ಕೊಟ್ಟಿದ್ದ ಪ್ರಾಬ್ಲಮ್ ಬಗ್ಗೆ ಕೇಳಿದಾಗ ಅವನು ತುಂಬ ಕಷ್ಟಪಟ್ಟು ಸಾಲ್ವ್ ಮಾಡಿರ್ತಾನೆ. ಅದಕ್ಕೆ ಸರ್ ಈ ರೀತಿ ಸಾಲ್ವ್ ಮಾಡೋದಲ್ಲ ಅಂತ ಹೇಳಿ ಈಸಿಯಾಗಿ ಸಾಲ್ವ್ ಮಾಡೋದನ್ನ ಹೇಳ್ಕೊಡ್ತಾರೆ. ಜೊತೆಗೆ ನಿಮಗೆ ಮ್ಯಾಥ್ಸ್ ಮೇಲೆ ಇಂಟ್ರೆಸ್ಟ್ ಇಲ್ಲದೆ ಇರೋದಕ್ಕೆ ನನ್ನ ಬಿಟ್ಟು ಬೇರೆ ಕಾರಣ ಇದೆಯಾ ಅಂತ ಕೇಳ್ತಾರೆ. ಅದಕ್ಕೆ ಮಹಿ ನನಗೆ ಮ್ಯಾಥ್ಸ್ ಓದೋವಾಗ ಇದನ್ನೆಲ್ಲ ಲೈಫಲ್ಲಿ ಎಲ್ಲೂ ಯೂಸ್ ಮಾಡಲ್ಲ ಅಲ್ವಾ ಅನಿಸುತ್ತೆ ಅಂತಾನೆ. ಅದಕ್ಕೆ ಸರ್ ಮ್ಯಾಥ್ಸ್ನ ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿ ಅವನಿಗೆ ಮ್ಯಾಥ್ಸ್ನ ಟೀಚ್ ಮಾಡೋಕ್ಕೆ ಶುರು ಮಾಡ್ತಾರೆ. ಮಹಿಗೂ ಮ್ಯಾಥ್ಸ್ ಮೇಲೆ ಇಂಟ್ರೆಸ್ಟ್ ಬರುತ್ತೆ. ಮಹಿಗೆ ಎಲ್ಲ ಕಡೆ ನಂಬರ್ಸ್ನ ಅಬ್ಸರ್ವ್ ಮಾಡೋಕ್ಕೆ ಶುರು ಮಾಡ್ತಾನೆ. ಕಡೆಗೆ ಫಾರ್ the first time ಒಂದು ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾನೆ. ಅವನಿಗೆ ತುಂಬ ಖುಷಿಯಾಗುತ್ತೆ. ನೆಕ್ಸ್ಟ್ ಡೇ ಟ್ಯೂಷನ್ ಆದಮೇಲೆ ಸರ್ ಒಂದು ಡ್ರೈವ್ ಹೋಗೋಣ ಅಂತ ಕಾರಲ್ಲಿ ಕೂತ್ಕೊಂಡ್ರೆ ಕಾರ್ ಸ್ಟಾರ್ಟ್ ಆಗೋದೇ ಇಲ್ಲ. ಆಮೇಲೆ ಅಲ್ಲೇ ಇದ್ದ ಮಹಿ ಸೈಕಲ್ನ ತಗೊಂಡು ಹೋಗ್ತಾರೆ. ಒಂದು ಗ್ರೌಂಡ್ಗೆ ಹೋಗಿ ಸರ್ ಮತ್ತು ಮಹಿ ಇಬ್ಬರು ಫುಟ್ಬಾಲ್ ಆಡ್ತಾ ಎಂಜಾಯ್ ಮಾಡ್ತಾರೆ. ಫುಟ್ಬಾಲ್ ಆಡಾದ್ಮೇಲೆ ಸರ್ ಎಲ್ಲ ಸ್ಕೂಲಲ್ಲೂ ಹುಡುಗರು ಟೀಚರ್ಸ್ಗೆ ನಿಕ್ ನೇಮ್ ಇಡ್ತಾರಲ್ಲ, ನನಗೇನು ನೇಮ್ ಇಟ್ಟಿದ್ರಿ ಅಂತ ಕೇಳ್ತಾನೆ. ಅದಕ್ಕೆ ಮಹಿ ಬುಸ್ ಬುಸ್ ಅಂತ ಹೇಳ್ತಾನೆ. ಅದನ್ನ ಕೇಳಿ ಸರ್ಗೇನೆ ನಗು ಬರುತ್ತೆ. ಆಮೇಲೆ ಅಲ್ಲಿಂದ ಹೋಗ್ತಾರೆ. ಮಹಿ ಅವನ ರೂಮಲ್ಲಿ ಎಲ್ಲ ಕಡೆ ಸ್ಟಿಕ್ಕಿ ನೋಟ್ಸ್ ಯೂಸ್ ಮಾಡಿ ಫಾರ್ಮುಲಾಸ್ ಬರೆದು ಹಾಕೊಂಡಿರ್ತಾನೆ. ಇದನ್ನ ನೋಡಿ ಅವರ ಅಮ್ಮಂಗೆ ತುಂಬ ಖುಷಿಯಾಗುತ್ತೆ. ನೆಕ್ಸ್ಟ್ ಡೇ ಕಂಬೈನ್ ಸ್ಟಡೀಸ್ಗೆ ಲೈಬ್ರರಿಗೆ ಹೋದಾಗ ಅಲ್ಲಿಗೆ ವರ್ಣ ಬಂದಿರಲ್ಲ, ಹುಷಾರಿಲ್ಲ ಅಂತ. ಎಲ್ಲರೂ ವರ್ಣ ಮನೆಗೇನೆ ಹೋಗ್ತಾರೆ ಕಂಬೈನ್ ಸ್ಟಡೀಸ್ ಮಾಡೋಕ್ಕೆ. ಎಕ್ಸಾಮ್ ಡೇ ಬರುತ್ತೆ. ಎಲ್ಲ ಎಕ್ಸಾಮ್ಸ್ನೂ ಬರೀತಾರೆ. ಮಹಿ ಎಕ್ಸಾಮ್ ಆದಮೇಲೇನು ಮ್ಯಾಥ್ಸ್ ಓದ್ತಾ ಇರ್ತಾನೆ. ಅವ್ರಜ್ಜಿ ಉಂಡಿನ ಬೀಳಿಸ್ತಾರೆ. ನೋಡಿದ್ರೆ ಆ ಉಂಡಿಲಿ ದುಡ್ಡು ಬದಲು ಪೇಪರ್ ಮಾತ್ರ ಇರುತ್ತೆ. ದುಡ್ಡನ್ನೆಲ್ಲ ಅವ್ರಜ್ಜಿ ಸಾಯಿ ಕೋಟಿ ಬರೆಯೋಕೆ ಬುಕ್ ಕೇಳಿದಾಗೆಲ್ಲ ಮಹಿ ಅಜ್ಜಿ ಉಂಡಿನೇ ಎತ್ಕೊಂಡು ಹೋಗಿರ್ತಾನೆ. ಅವಾಗ ಅವರಜ್ಜಿ ಈ ದುಡ್ಡನ್ನ ನಿಮ್ಮ ತಾತ ನಿನ್ಗೋಸ್ಕರ ಕಟ್ಟಿದ್ದ ಹರಕೆ ತೀರ್ಸೋಕೆ ಕೂಡಿಡ್ತಾ ಇದ್ದೆ, ನೀನು ಬುಕ್ ತರೋಕೆ ದುಡ್ಡನ್ನೆಲ್ಲ ತಗೊಂಡೋಗಿದ್ಯಾ, ನೀನೇ ಹರಕೆ ತೀರಿಸ್ಬೇಕು ಅಂತ ಹೇಳಿ ಅಜ್ಜಿ ಬರೆದಿದ್ದ ಸಾಯಿ ಕೋಟಿ ಬುಕ್ಸ್ನೆಲ್ಲ ತಗೊಂಡೋಗಿ ಸಾಯಿಬಾಬಾ ದೇವಸ್ಥಾನದಲ್ಲಿ ನೀಡ್ತಾರೆ. ಉಂಡಿಯಲ್ಲಿ ಉಳಿದಿದ್ದ ಎರಡು ರೂಪಾಯಿನ ಮಹಿ ದೇವಸ್ಥಾನದ ಉಂಡಿಗೆ ಹಾಕ್ತಾನೆ.
ಈ ಕಡೆ ಎಕ್ಸಾಮ್ ರಿಸಲ್ಟ್ಸ್ ಬರುತ್ತೆ. ವರ್ಣ ಸ್ಟೇಟ್ಗೆ ಸೆಕೆಂಡ್ ರ್ಯಾಂಕ್ ಬಂದಿರ್ತಾಳೆ. ಎಲ್ಲ ಅವ್ರವ್ರ ಮಾರ್ಕ್ಸ್ನ ಸೈಬರಲ್ಲಿ ಚೆಕ್ ಮಾಡಿಸ್ತಾ ಇರ್ತಾರೆ. ವರ್ಣ ಮಹಿ ಮಾರ್ಕ್ಸ್ ಚೆಕ್ ಮಾಡ್ತಾಳೆ. ಮಹಿ ಎಲ್ಲ ಸಬ್ಜೆಕ್ಟಲ್ಲೂ ನೈಂಟಿ ಫೈವ್ ಸ್ಕೋರ್ ಮಾಡಿರ್ತಾನೆ. ಆದರೆ ಮ್ಯಾಥ್ಸಲ್ಲಿ ಝೀರೋ ಮಾರ್ಕ್ಸ್ ತೊಗೊಂಡಿರ್ತಾನೆ. ಇದನ್ನ ನೋಡಿ ವರ್ಣಗೇನೆ ಶಾಕ್ ಆಗುತ್ತೆ. ಮಹಿ ಮ್ಯಾಥ್ಸ್ ಟೀಚರ್ ಮನೆ ಹತ್ರ ಹೋಗ್ತಾನೆ. ಅಲ್ಲಿಗೆ ಮಹಿ ಫೇಲ್ ಆಗಿರೋದಕ್ಕೆ ಮ್ಯಾಥ್ಸ್ ಟೀಚರ್ ಬೇಜಾರು ಮಾಡಿಕೊಂಡು ಬರ್ತಾರೆ. ಬಂದು ಮಹಿಗೆ ಬೈದು ರೀಚೆಕ್ಕಿಂಗ್ಗೆ ಅಪ್ಲೈ ಮಾಡು ಅಂತ ಹೇಳ್ತಾರೆ. ಆದರೆ ಮಹಿ ಏನೂ ರಿಯಾಕ್ಟ್ ಮಾಡಲ್ಲ. ಆವಾಗ ಸರ್ರೇ ಎಲ್ಲ ಹೇಳ್ತಾರೆ. ಅದೇನೆಂದರೆ ಮಹಿ ವರ್ಣಗೋಸ್ಕರ ನ್ಯಾಷನಲ್ ಕಾಲೇಜ್ಗೆ ಸೇರ್ಕೋಬೇಕು ಅಂದ್ಕೊಂಡಿರ್ತಾನಲ್ಲ, ಅದನ್ನೆಲ್ಲ ಮ್ಯಾಥ್ಸ್ ಸರ್ ಆ ಮೈಕ್ರೋ ಆರ್ಟ್ಸ್ ಹುಡುಗನ ಹತ್ರ ಕೇಳಿ ತಿಳ್ಕೊಂಡಿರ್ತಾನೆ. ಇವಾಗ ಸರ್ಗೆ ಮಹಿ ವರ್ಣನ ಇಷ್ಟಪಡ್ತಿರೋದು ಗೊತ್ತಾಗಿರುತ್ತೆ. ಇವಾಗ ಮಹಿ ನ್ಯಾಷನಲ್ ಕಾಲೇಜ್ ಸೇರೋಕೆ ನೈಂಟಿ ಫೈವ್ ಮಾರ್ಕ್ಸ್ ಬೇಕು. ಅವನು ಮ್ಯಾಥ್ಸ್ ಪೇಪರ್ ಬರೆಯುವಾಗ ಅವನಿಗೆ ಎಷ್ಟು ಮಾರ್ಕ್ಸ್ ಬರಬಹುದು ಅಂತ ಕೌಂಟ್ ಮಾಡ್ತಾನೆ. ಆವಾಗ ಅವನಿಗೆ ನೈಂಟಿ ಫೈವ್ ಮಾರ್ಕ್ಸ್ ಬರಲ್ಲ ಅಂತ ಗೊತ್ತಾಗುತ್ತೆ. ಅವನೇನಾದರೂ ಅವನಿಗೆ ಗೊತ್ತಿರೋ ಅಷ್ಟು ಬರೆದ್ರೆ ಪಾಸ್ ಆಗಿಬಿಡ್ತಾನೆ. ಪಾಸ್ ಆದರೆ ಸಪ್ಲಿಮೆಂಟ್ರಿ ಬರೆಯೋ ಹಾಗಿಲ್ಲ. ಅದಕ್ಕೆ ಮಹಿ ಯಾವ ಕ್ವಶನ್ನು ಅಟೆಂಡ್ ಮಾಡಲ್ಲ. ಆವಾಗ ಅವನು ಮತ್ತೆ ಎಕ್ಸಾಮ್ ಬರೆದು ನೈಂಟಿ ಫೈವ್ ತೆಗೆದು ನ್ಯಾಷನಲ್ ಕಾಲೇಜ್ ಸೇರ್ಕೋಬಹುದು ಅನ್ನೋದು ಮಹಿ ಪ್ಲಾನ್ ಆಗಿರುತ್ತೆ. ಅದಕ್ಕೆ ಮಹಿ ಎಕ್ಸಾಮ್ ಮುಗಿಸಿದ್ರು ಓದ್ಕೋತಾ ಇರ್ತಾನೆ. ಇದೆಲ್ಲ ಮ್ಯಾಥ್ಸ್ ಟೀಚರ್ಗೆ ಗೊತ್ತಾಗಿರುತ್ತೆ. ಅವರು ಒಂದು ಹುಡುಗಿಗೋಸ್ಕರ ನನ್ನ ಸೋಲ್ಸ್ಬಿಟ್ಟೆ ಅಂತ ಮಹಿಗೆ ಹೇಳ್ತಾರೆ. ಮಹಿಗೆ ಸರ್ ಮಾತಾಡೋದನ್ನ ಕೇಳಿ ತುಂಬ ಬೇಜಾರಾಗುತ್ತೆ. ಮಹಿಗೆ ಸರ್ ಜೊತೆ ಆಟ ಆಡಿದ್ದು, ಅವ್ರು ಪಾಠ ಮಾಡಿದ್ದು ಎಲ್ಲ ನೆನಪಾಗುತ್ತೆ. ಅದನ್ನ ನೆನೆಸ್ಕೊಂಡು ರೋಡಲ್ಲಿ ಹೋಗಬೇಕಾದ್ರೆ ಅಲ್ಲಿಗೆ ವರ್ಣ ಬರ್ತಾಳೆ. ಬಂದು ಮಹಿಗೆ, ನಿನ್ನ ಹತ್ರ ಮ್ಯಾಥ್ಸ್ ಹೇಳಿಸ್ಕೊಂಡು ನಾನು ಸ್ಟೇಟ್ಗೆ ರ್ಯಾಂಕ್ ಬರೋದು ಅಂದರೆ ಏನು, ನೀನು ಝೀರೋ ತಗೊಳ್ಳೋದು ಅಂದರೆ ಏನು? ನಾನು ರ್ಯಾಂಕ್ ಬಂದಿರೋದಕ್ಕೆ ತುಂಬ ಕಾಲೇಜಸ್ ನನಗೆ ಫ್ರೀಯಾಗಿ ಸೀಟ್ ಕೊಡ್ತೀನಿ ಅಂತ ಬಂದವು. ಆದರೆ ನಾನು ನನ್ನ ನಾಲ್ಕು ಜನ ಫ್ರೆಂಡ್ಸ್ಗೆ ಯಾರು ಸೀಟ್ ಕೊಡ್ತಾರೋ ಆ ಕಾಲೇಜ್ಗೆ ಹೋಗ್ತೀನಿ ಅಂದೆ. ಅದಕ್ಕೆ ನ್ಯಾಷನಲ್ ಕಾಲೇಜ್ ಅವರೇ ನಮ್ಮ ಐದು ಜನಕ್ಕೆ ಸೀಟ್ ಕೊಡೋಕೆ ಒಪ್ಕೊಂಡಿದ್ದಾರೆ ಅಂತ ಹೇಳ್ತಾಳೆ. ಜೊತೆಗೆ ವರ್ಣ ಮಹಿಗೆ, ನೀನು ಮ್ಯಾಥ್ಸ್ನ ರೀಚೆಕ್ಕಿಂಗ್ಗೆ ಹಾಕು, ನೀನು ಪಾಸ್ ಆದರೆ ಸಾಕು, ನಾವೆಲ್ಲರೂ ಒಂದೇ ಕಾಲೇಜಲ್ಲಿ ಓದಬಹುದು ಅಂತ ಹೇಳ್ತಾಳೆ. ಮಹಿಗೆ ಏನು ಹೇಳೋದು ಗೊತ್ತಾಗಲ್ಲ. ಸರಿ ಅಂತ ಹೇಳ್ತಾನೆ. ವರ್ಣ ಅಲ್ಲಿಂದ ಹೋಗ್ತಾಳೆ. ಮಹಿ ಬೇಜಾರಲ್ಲಿ ಒಂದು ಪ್ಲೇಸಲ್ಲಿ ಕೂತಿರ್ಬೇಕಾದ್ರೆ ಮ್ಯಾಥ್ಸ್ ಸರ್ ಬಂದು ಮಹಿನ ಒಂದು ಕೆರೆ ದಂಡೆ ಬಳಿ ಕರ್ಕೊಂಡೋಗಿ, ನಾನು ನಿನ್ನ ಯಾಕೆ ಗೊತ್ತಾ ಟ್ಯೂಷನ್ಗೆ ಬಾ ಅಂದಿದ್ದು, ನೀನು ಅವತ್ತು ಸ್ಕೂಲಲ್ಲಿ ಹೇಳಿದ ಮಾತೆಲ್ಲ ನನ್ನ ಹೆಂಡತಿ ನನ್ನ ಬಿಟ್ಟು ಹೋಗುವಾಗ ಹೇಳಿದ ಮಾತು ರೀತಿಯೇ ಇತ್ತು. ಅದಕ್ಕೆ ನೀನು ನನ್ನ ಜೊತೆ ಇದ್ದು ನನ್ನ ತಪ್ಪನ್ನೆಲ್ಲ ಹೇಳ್ತಿದ್ರೆ ನಾನು ಅದನ್ನೆಲ್ಲ ಸರಿ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ. ಆದರೆ ನೀನು ಒಂದು ಹುಡುಗಿಗೋಸ್ಕರ ನಾನು ಪಟ್ಟ ಶ್ರಮ ಎಲ್ಲ ವ್ಯರ್ಥ ಮಾಡಿಬಿಟ್ಟೆ ಅಂತ ಹೇಳಿ ಸರ್ ಅವ್ರ ಫಸ್ಟ್ ಲವ್ ಬಗ್ಗೆ ಹೇಳ್ತಾರೆ. ಮತ್ತೆ ಅದೇ ಹುಡುಗಿನ ಮದುವೆ ಆಗಿ ನನ್ನ ಲೈಫ್ ಹಾಳಾಯಿತು. ಇವಾಗ ಈ ರೀತಿ ಇರೋದಕ್ಕೆ ನನ್ನ ಮೊದಲನೇ ಪ್ರೀತಿನೇ ಕಾರಣ ಅಂತ ಹೇಳ್ತಾರೆ. ಜೊತೆಗೆ ನೀನು ನನ್ನ ರೀತಿ ಆಗೋದು ಬೇಡ, ನೀನು ಪ್ರೀತಿನ ಇಲ್ಲಿಗೆ ನಿಲ್ಲಿಸ್ಬಿಡು, ಮತ್ತೆ ವರ್ಣ ಸೇರೋ ಕಾಲೇಜಿಗೆ ಸೇರಲ್ಲ ಅಂತ ಮಾತು ಕೊಡು ಅಂತಾನೆ. ಮಹಿಗೂ ಸರ್ ಹೇಳ್ತಿರೋದು ಸರಿ ಅನಿಸಿ ಸರ್ಗೆ ಭಾಷೆ ಕೊಡ್ತಾನೆ. ನೆಕ್ಸ್ಟ್ ಡೇ ಮಹಿ ಗ್ರೌಂಡಲ್ಲಿ ಓದ್ಕೊಂಡು ಕೂತಿರ್ತಾನೆ. ಅಲ್ಲಿಗೆ ವರ್ಣ ಅವಳ ಫ್ರೆಂಡ್ಸ್ ಮತ್ತು ಮಹಿ ಫ್ರೆಂಡ್ ಬಂದು ರೀಚೆಕ್ಕಿಂಗ್ಗೆ ಹಾಕಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ನಮ್ಮ ಮ್ಯಾಥ್ಸ್ ಸರ್ ಬೇಡ ಅಂದರು ಅಂತ ಮಹಿ ಹೇಳ್ತಾನೆ. ಈ ವಿಷಯಕ್ಕೆ ಅವರಿಗೆಲ್ಲ ಬೇಜಾರಾಗಿ ಮಹಿ ಬಿಟ್ಟು ಎಲ್ಲರೂ ನ್ಯಾಷನಲ್ ಕಾಲೇಜ್ಗೆ ಸೇರ್ಕೊಳ್ಳೋಕೆ ಹೋಗ್ತಾರೆ. ಮಹಿ ಚೆನ್ನಾಗಿ ಓದಿ ಸಪ್ಲಿಮೆಂಟ್ರಿ ಬರೆದು ನೂರಕ್ಕೆ ನೂರು ತಗೋತಾನೆ. ಆದರೆ ಶಾಕಿಂಗ್ ಅನ್ನೋ ಹಾಗೆ ಮಹಿ ಸರ್ಗೆ ಭಾಷೆ ಕೊಟ್ಟಿದ್ರು ಕೂಡ ವರ್ಣ ಸೇರಿದ್ದ ನ್ಯಾಷನಲ್ ಕಾಲೇಜ್ಗೆ ಸೇರ್ಕೊಳ್ತಾನೆ. ಅವಾಗ ಮ್ಯಾಥ್ಸ್ ಟೀಚರ್ ಹೇಳ್ತಾರೆ, ನಾನು ಮಹಿಗೆ ಕಾಲ್ ಮಾಡಿ ನನಗೆ ಭಾಷೆ ಕೊಟ್ಟಿದ್ರು ಮತ್ತೆ ವರ್ಣ ಸೇರಿದ ಕಾಲೇಜ್ಗೆ ಯಾಕೆ ಸೇರ್ಕೊಂಡೆ ಅಂತ ಕೇಳಿದ್ಕೆ ಮಹಿ ನನಗೆ ನೀವು ನನ್ನ ವಯಸ್ಸಲ್ಲಿದ್ದಾಗ ಯಾರಾದರೂ ನಿಮ್ಮಂಥವ್ರು ನಿಮ್ಮ ಹುಡುಗಿನ ಬಿಟ್ಬಿಡು ಅಂದಿದ್ರೆ ನೀವು ಬಿಟ್ಬಿಡ್ತಿದ್ರಾ ಅಂತ ಕೇಳ್ದ ಅಂತಾರೆ. ಅಲ್ಲಿಗೆ ಈ ಮೂವಿ ಮುಗಿಯುತ್ತೆ. ನಾನು ಈ ಮೂವಿನ ಸೆಕೆಂಡ್ ಟೈಮ್ ನೋಡಿದ್ದು. ಫಸ್ಟ್ ಟೈಮ್ ನೋಡಿದಾಗ ನನಗಂತೂ ಮೂವಿ ತುಂಬ ಇಷ್ಟ ಆಗಿತ್ತು. ನಿಮಗೆಲ್ಲ ಎಕ್ಸ್ಪ್ಲೇನ್ ಮಾಡೋಕೆ ಅಂತ ತ್ರೀ ಇಯರ್ಸ್ ಆದಮೇಲೆ ಮತ್ತೊಮ್ಮೆ ನೋಡಿದೆ. ಇವಾಗಲೂ ಅಷ್ಟೇ ಫ್ರೆಶ್ ಫೀಲ್ ಕೊಡ್ತು. ನಿಮಗೂ ಈ ಎಕ್ಸ್ಪ್ಲನೇಷನ್ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದೀರಾ ಅಂದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಗಂಟೆ ಹೊಡೆಯೋದನ್ನ ಮಾತ್ರ ಮರಿಬೇಡಿ. ಮತ್ತೊಮ್ಮೆ ಸಿಗೋಣ. ಜೈ ಕರ್ನಾಟಕ.